ಈ ಟ್ರ್ಯಾಕ್ಟರ್ಗಳ ಐದು ಸಾವಿರ ಟ್ರ್ಯಾಕ್ಟರ್ಗಳನ್ನ ಅಲೋ ಮಾಡಬೇಕಾ ಬೇಡವಾ? ಪ್ರತಿಭಟನೆ ಮಾಡೋದ್ರಲ್ಲಿ ಏನು ತಪ್ಪೇನಿಲ್ಲ, ಪ್ರತಿಭಟನೆ ಅದು ಒಂದು ಹಕ್ಕು, ಪ್ರತಿಭಟನೆ ಮಾಡುವಂಥದ್ದು. ಆದರೆ ಈ ಐದು ಸಾವಿರ ಟ್ರ್ಯಾಕ್ಟ್ರು ಬೆಳಗಾವಿ ಸಿಟಿಗೆ ಬಂದರೆ ಏನಾಗ್ಬೋದು, ಅದ್ರ ಬಗ್ಗೆ ನಾವು ಇಲಾಖೆಯಲ್ಲಿ ಪೊಲೀಸ್ನವರು ಸರ್ಕಾರ ಒಂದು ರಿವ್ಯೂ ಮಾಡಿದ ಮೇಲೆ ನಾವು ಹೇಳ್ದು, ನಾನು ಒಂಬತ್ತನೇ ತಾರೀಕೆ ಇಲ್ಲಿ ಸದನದಲ್ಲಿ ಬಸವರಾಜ್ ಅವರು ಪ್ರಸ್ತಾಪ ಮಾಡಿದಾಗ ನಾನು ಹೇಳಿದೆ, ಟ್ರ್ಯಾಕ್ಟರ್ಗಳನ್ನು ಅಲೋ ಮಾಡೋದಕ್ಕಾಗೋದಿಲ್ಲ, ಇಷ್ಟು ಟ್ರ್ಯಾಕ್ಟರ್ಸ್ ಇಲ್ಲಿ ಬಂದರೆ ಭಾಳ ತೊಂದರೆ ಆಗುತ್ತೆ ಹಾಗೆ ಅಂತೇಳಿ ನಾವು ಟ್ರ್ಯಾಕ್ಟರ್ಸ್ ಅಲೋ ಮಾಡೋದಿಲ್ಲ ಅಂತ ಹೇಳಿದೆ. ಸದನದಲ್ಲೇ ನಾನು ಹೇಳಿದೆ, ನಾನು ಟ್ರ್ಯಾಕ್ಟ್ ಇದು ಟ್ರ್ಯಾಕ್ಸ್ ಅಂತ ಬರುತ್ತೆ ಜೀಪ್, ಅದರಲ್ಲಿ ಒಂದು ಹದಿನೈದು ಜನ ಕೂತ್ಕೋಬೋದು, ಹದಿನೈದು ಜನ ಕೆಲವು ಟೈಮ್ನಲ್ಲಿ ಇಪ್ಪತ್ತು ಜನನೂ ಕೂರ್ತಾರೆ. ಕ್ರೂಸರ್, ಆ ಕ್ರೂಸರ್ನ ಅಲೋ ಮಾಡ್ತೀವಿ ಅಂತ ಹೇಳಿದೆ, ಇಲ್ಲೇ ಹೇಳಿದೆ ನಾನು. ಮತ್ತು ಒಂದು ಸ್ಥಳ ನಿಗದಿ ಮಾಡಬೇಕು, ಹಾಗೆ ಅಲ್ಲಿಗೆ ನಾವು ಮಾಡ್ತೀವಿ, ಅಲ್ಲಿ ಬಂದು ಅವರು ಪ್ರತಿಭಟನೆ ಮಾಡಲಿ, ಏನಾದರೂ ಮಾ ಅವರು ಮಾಡಲಿ ಅಂತ ಹೇಳಿ ಅವರು ಬಂದರು. ಸುಮಾರು ಒಂದು ಎಂಟರಿಂದ ಹತ್ತು ಸಾವಿರ ಜನ ಎಲ್ಲ ಬಂದರು, ಜನಪ್ರತಿನಿಧಿಗಳು ಹೋದರು, ಅದರಲ್ಲಿ ಭಾಗವಹಿಸಿದರು. ಆ ಸಂದರ್ಭದಲ್ಲಿ ನಾವು ಅದಕ್ಕೂ ಮುಂಚೆ ಒಂದೆರಡು ವಿಷಯಗಳನ್ನ ಹೇಳಲೇಬೇಕಾಗ್ತದೆ. ಸಾಮಾನ್ಯವಾಗಿ ಇಲ್ಲಿ ಅಧಿವೇಶನ ನಡೆಯುವಾಗ ಇಲ್ಲಿನ ಕಮಿಷನರು ಪ್ರೊಹಿಬಿಟರಿ ಆರ್ಡರ್ಸ್ ಮಾಡ್ತಾರೆ. ಇಲ್ಲಿ ಪೊಲೀಸ್ ಕಮಿಷನರು ಒಂದು ಹನ್ನೆರಡು ಇಪ್ಪತ್ನಾಲ್ಕರಿಂದ ಮೂವತ್ತು ಹನ್ನೆರಡು ಇಪ್ಪತ್ನಾಲ್ಕರವರೆಗೆ ಪ್ರೊಹಿಬಿಟರಿ ಆರ್ಡರ್ನ ಅವ್ರು ಮಾಡ್ತಾರೆ. ಅಂದರೆ ವಿಧಾನಸೌಧದ ಸುತ್ತ ನೂರ ಐನೂರು ಮೀಟರ್ ಸುತ್ತ ಯಾರು ಬರಬಾರ ಬರ್ಬಿಡಬಾರ್ದು, ಹಾಗೆ section one sixty three of the B N S S ಅಂತೇಳಿ ಅವರೆಲ್ಲ ಪ್ರೊಹಿಬಿಟರಿ ಆರ್ಡರ್ಸನ್ನು ಇಶ್ಯೂ ಮಾಡಿದ್ದಾರೆ. ಅದಾದಮೇಲೆ D C Belgaum Belgaum D C ಅವರು ಕೂಡ ರಿಸ್ಟ್ರಿಕ್ಟೆಡ್ ಏರಿಯಾ ಅಂತ ಹೇಳಿ ಅವರು ಒಂದು ನೋಟಿಫಿಕೇಶನ್ನ ಅವರು ಕೂಡ ಮಾಡಿದ್ದಾರೆ. ಇದೆಲ್ಲ ಆದಮೇಲೆ ನಾವು ಏನು ಅಲೋ ಮಾಡಿದ್ವು, ಐ ಒಂದು ಹತ್ತು ಸಾವಿರ ಜನ ಅಲ್ಲಿ ಸೇರಿದರು. ಅಲ್ಲಿ ಅದಕ್ಕೆ ಮುಂಚೆ ಕೋರ್ಟಿಗೂ ಹೋಗ್ತಾರೆ, ನಮಗೆ ಅಲೋ ಮಾಡಬೇಕು ಅಂತ ಹೇಳಿ ಧಾರವಾಡ ಹೈಕೋರ್ಟ್ನಲ್ಲಿ ಕೂಡ ಅಲ್ಲಿ ಹೋದಾಗ ಧಾರವಾಡ ಹೈಕೋರ್ಟ್ನಲ್ಲಿ ಏನು ಆದೇಶ ಮಾಡಿದ್ದಾರೆ ಅಂದರೆ ಅಧ್ಯಕ್ಷರೇ, the petitioner and other Lingayat community leaders, followers and persons participating in the protest shall not be restrained, ನೀವು ತಡಿಬೇಡಿ ಅವ್ರನ್ನ, to the to enter Belagavi city and shall not be prohibited to conduct and participate in peaceful protest in the specified designated place. ನಾವು ಅದಕ್ಕೆ ಅವರಿಗೆ ಪೀಸ್ಫುಲ್ ಆಗಿ ಮಾಡಲಿ ಅಂತೇಳಿ ಒಂದು ಡೆಸಿಗ್ನೇಟೆಡ್ ಪ್ಲೇಸನ್ನು ಕೂಡ ನಾವು ಮಾಡಿಕೊಟ್ಟಿದ್ದು.
The petitioner is satisfied if the petitioner and other Lingayat community leaders are permitted to enter Belagavi city except the tractors and conduct protest peacefully without creating any law and order situation. ಮುಂದಕ್ಕೆ ಏನು ಹೇಳ್ತಾರೆ ಅಂದರೆ, it is needless to mention that the respondent state, along with its authorities, the police commissioner of the city of Belgaum and respondents two and three shall monitor the law and order situation to avoid any untoward incident by putting necessary police force to take, take care of the situation. ಇದು ಹೈಕೋರ್ಟಿನ ಆದೇಶ ಮಾನ್ಯ ಅಧ್ಯಕ್ಷರೇ. ನಾವು ಇದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ನಾವು ಅವರಿಗೆ ಅಲೋ ಮಾಡಿದೆವು. ಅಲ್ಲಿ ಚರ್ಚೆ ಆಯಿತು. ನಮ್ಮ ನಮ್ಮ ಗಮನಕ್ಕೆ ಬಂದ ತಕ್ಷಣ, ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದ ತಕ್ಷಣ ಮುಖ್ಯಮಂತ್ರಿಗಳು ಹೇಳಿದರು, ನೀವು ಯಾರಾದರೂ ಸೀನಿಯರ್ ಮಿನಿಸ್ಟರ್ಸು ಹೋಗಿ ಅವ್ರ ಜೊತೆ ಮಾತನಾಡಿ ಅವ್ರೇನಾದರೂ ರೆಪ್ರೆಸೆಂಟೇಷನ್ ಕೊಟ್ಟರೆ, ಮೆಮೊರಾಂಡಮ್ ಕೊಟ್ಟರೆ ತೊಗೊಂಡು ಬನ್ನಿ ಅಂತ ಹೇಳಿ ಡಾಕ್ಟರ್ ಮಹದೇವಪ್ಪನವರು, ಆಮೇಲೆ ಡಾಕ್ಟರ್ ಸುಧಾಕರ್ ಅವರು, ನಮ್ಮ ವೆಂಕಟೇಶ್ ಅವರು, ಆಮೇಲೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇವರನ್ನು ಕಳಿಸ್ಕೊಡ್ತಾರೆ. ಅಲ್ಲಿ ಇವರು ಹೋಗಿ ಮಾತನಾಡಿದ ಮೇಲೆ ಇವರು ಅವ್ರಿಗೆ ಮನವಿ ಮಾಡ್ತಾರೆ, ನೋಡಿ ನೀವು ಪ್ರೊಟೆಸ್ಟ್ ಮಾಡಿರೋ ಸರಿ, ನೀವು ಮುಖ್ಯಮಂತ್ರಿಗಳ ಹತ್ರ ಬನ್ನಿ, ನಿಮ್ಮ ರೆಪ್ರೆಸೆಂಟೇಟಿವ್ಸ್ ಎಲ್ಲ ಮುಖ್ಯಮಂತ್ರಿಗಳ ಹತ್ರ ಬನ್ನಿ. ಅದು ಹೇಳ್ತೀನಿ ಸಿ ಸಿ ಪಾಟೀಲ್ ರೀ, ನಾ ಹೇಳ್ತೀನಿ, ಇಲ್ಲ ನಾ ಹೇಳ್ತೀನಿ.
ಅಲ್ಲ ಸ್ಟೇಟ್ಮೆಂಟ್
ಅವರು ಅವರು ಆ ರೀತಿ ಹೇಳಿದ್ದಾರೆ.
ಸರ್ ಡಿಸ್ಟರ್ಬ್ ಮಾಡೋದಲ್ಲ, ಒಂದ್ ನಿಮಿಷ.
ಹೇಳಿದ ಮೇಲೆ
ಆ ಮೂರು ಜನ ಸ- ಒಂದೇ ನಿಮಿಷ ಸರ್, ಒಂದೇ ನಿಮಿಷ. ಆ ಮೂರು ಜನ ಗೌರವಾನ್ವಿತ ಸಚಿವರು ಬಂದ್ರಲ್ಲ, ನಾನು ವೇದಿಕೆ ಮುಂದೆ ಅದೇನೆ. ಬಂದು ಅವ್ರು ಏನ್ ಹೇಳಿದ್ರಂದ್ರೆ, ಮಾದೇವಪ್ಪ ಡಾಕ್ಟರ್ ಮಾದೇವಪ್ಪನವ್ರು ಮಾತಾಡಿದ್ರು, ನಿಮ್ಮ ಹೋರಾಟದ ನಿಮ್ಮ ಭಾವನೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಿಳಿಸ್ತೇವೆ ಅಂತ ಅಷ್ಟೇ ಹೇಳಿದ್ರೆ ಹೊರತಾಗಿ ನೀವು ಬನ್ನಿ ಡೆಲಿಗೇಷನ್ ತಗೊಂಡು ಒಂದು ಹತ್ತು ಮಂದಿ ಸ್ವಾಮಿಗಳ
ಇಲ್ಲ ಇಲ್ಲ ಹೇಳಿದ್ದಾರೆ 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 ಹೇಳಿದ್ದಾರೆ
ಸಿ ಸಿ ಪಾಟೀಲ್ರೇ, ನೀವು ಹೇಳಿದ್ ಸರಿ.
ಹೇಳಿಲ್ಲ ಹೇಳಿಲ್ಲ Video clipping is there.
ಸಿ ಸಿ ಪಾಟೀಲ್ರೇ, C C Patil please please.
ಆಯ್ತು.
ಆಯ್ತು,
ಅವರು ಹೇಳಿದ್ರಲ್ಲ, ಹೇಳದ್ ಕರೆಕ್ಟ್ ಇದೆ. ನಿಮ್ಮ ಭಾವನೆ ತಿಳಿಸೋದ್ ಜೊತೆಗೆ ನಿಮ್ಮ ಪ್ರತಿನಿಧಿಗಳು ಒಂದು ಹತ್ತು ಹದಿನೈದು ಜನ ಬನ್ನಿ ದಯವಿಟ್ಟು.
ಹ್ಮ್
ನಾನು ನಮ್ಮ ಬೆಲ್ಲದವರು, ಯತ್ನಾಳ್ ಅವರು, ಅವ್ರ ಸಮ್ಮುಖದಲ್ಲಿ ಮತ್ತು ಎ ಬಿ ಪಾಟೀಲ್ ಮತ್ತು ಜೆ ಮೃತ್ಯುಂಜಯ ಸ್ವಾಮಿ ಇತರ ಸ್ನೇಹಿತರು ಡಯಾಸ್ ಮೇಲೆನೆ ನಿಮ್ಮ ಪ್ರತಿನಿಧಿಗಳು ಹತ್ತು ಹದಿನೈದು ಜನ ಬಂದ್ರೆ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಅಂತ ನಾನೇ ಮನೆ ಅಪೀಲ್ ಮಾಡಿದ್ದೀನಿ, ಮನವಿ ಮಾಡಿದ್ದೆ.
ಮಾಡಿದ್ರು, ಎಸ್, ಅದು ಮಾಡಿದ್ರು, ಆಯ್ತು ಆಯ್ತು, ಮಾಡಿದ್ದಾರೆ.
ಅದು ಸುಳ್ಳು ಸತ್ಯ ನೋಡ್ತೇನೆ.
ಮಾಡಿದ ಮೇಲೆ ಅವರು ಅದಕ್ಕೆ ಪಾಸಿಟಿವ್ ಆಗಿ ಸ್ಪಂದಿಸಲಿಲ್ಲ. ಅದಕ್ಕೆ ವಿರುದ್ಧವಾಗಿ ಅವ್ರು ಏನು ಹೇಳಿದ್ರು ಅಂದ್ರೆ, ಇಲ್ಲ ಮುಖ್ಯಮಂತ್ರಿಗಳೇ ಇಲ್ಲಿ ಬರಲಿ.
ಮುಖ್ಯಮಂತ್ರಿಗಳು ಪ್ರತಿಭಟನೆಗಳಿಗೆ ಹೋಗಿ ಮೆಮೊರಂಡಮ್ ಇಸ್ಕೊಳ್ಳೋ ಅಷ್ಟು ಆದರೆ ಎಲ್ಲ ಪ್ರತಿಭಟನೆಗೂ ಎಲ್ಲ ಸಮುದಾಯದವರು ಎಲ್ಲ ಅಥವಾ ಎಲ್ಲ ಪ್ರತಿಭಟನೆಗಳಾದಾಗಲೂ ಮುಖ್ಯಮಂತ್ರಿಗಳೇ ಹೋಗಬೇಕು ಅಂತ ಅದು ಸಾಧ್ಯನೇ? ಅದಕ್ಕೋಸ್ಕರ ಅವ್ರು ಏನು ಹೇಳಿದ್ರು, ಇಲ್ಲಪ್ಪ ಅವ್ರು ಬರಲಿ ಇಲ್ಲಿ, ನಾನು ಇದ್ದೆ ಜೊತೆಯಲ್ಲಿ, ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನಾವೆಲ್ಲರೂ ಚರ್ಚೆ ಮಾಡಿದ್ವಿ, ಬರಲಿ ಅವರೇ ಬರಲಿ, ಬಂದಾದ್ಮೇಲೆ ಎಲ್ಲ ಕೂತ್ಕೊಂಡು ಮಾತಾಡೋಣ, ಏನಿದೆ ಸಾಧಕ ಬಾಧಕಗಳೇನಿದೆ, ಕಾನೂನು ಚೌಕಟ್ಟಿನಲ್ಲಿ ಏನು ಮಾಡ್ಬೋದು, ಕೋರ್ಟ್ ಆದೇಶಗಳು ಏನಿದೆ, ಯಾವ ಇದರಲ್ಲಿ ಪ್ರೊವಿಷನ್ಸ್ ಇದೆ, ನಾವು ಟು ಎ ಮಾಡೋಕ್ಕಾಗುತ್ತಾ ಆಗೋದಿಲ್ವಾ, ಇದೆಲ್ಲ ಚರ್ಚೆ ಮಾಡೋಣ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದಾಗ ಅವ್ರಿಗೆ ಪಾಸಿಟಿವ್ ಆಗಿ ಅವರು ಸ್ಪಂದಿಸಲಿಲ್ಲ. ಆಮೇಲೆ ಅಲ್ಲಿ ಭಾಷಣಗಳು ಎಲ್ಲ ಆದಮೇಲೆ ಮೃತ್ಯುಂಜಯ ಸ್ವಾಮೀಜಿಗಳೇ ಹೇಳ್ತಾರೆ, ಅದೆಲ್ಲ ರೆಕಾರ್ಡ್ ಇದೆ ಪಾಟೀಲ್ರೆ, ಅವರೇ ಹೇಳ್ತಾರೆ ವಿಧಾನಸೌಧ ಇದು ಸುವರ್ಣಸೌಧಕ್ಕೆ ವಿಡಿಯೋಗಳಿದೆ, ಸುವರ್ಣಸೌಧಕ್ಕೆ ನಡೀರಿ ಹೋಗೋಣ ಅಂತ ಹೇಳ್ತಾರೆ. ಅದನ್ನು ಅದು ನಿಮ್ಗೆ ಒಪ್ತೀರಲ್ವ ನೀವು ಅವ್ರು ಹೇಳಿದ್ದು. ಸೊ ಅಲ್ಲಿಂದ ಏನಾಗುತ್ತೆ, ಜನ ಈ ಭಾಗ ಈ ಕಡೆ ಬರೋದಕ್ಕೆ ಪ್ರಾರಂಭ ಮಾಡ್ತಾರೆ. ಪೊಲೀಸ್ನವರು ಬ್ಯಾರಿಕೇಡ್ ಹಾಕಿ, ಅಪ್ಪ ಇಲ್ಲಿ ಬರುವ ಬರೋದು ಬೇಡ, ಲೇರಿ, ಅದನ್ನು ನೋಡೋಣ, ಮುಂದೆ ಮುಖ್ಯಮಂತ್ರಿಗಳು ಯಾವ ರೀತಿ ಸರ್ಕಾರ ಸ್ಪಂದಿಸುತ್ತೆ ನೋಡೋಣ ನೀವು ಅಂತ ಹೇಳಿ ಅವರಿಗೆ ವಿಧ ವಿಧವಾಗಿ ಹೇಳ್ತಾರೆ. ಮಾನ್ಯ ಸಭಾಧ್ಯಕ್ಷರೇ, ಟ್ರ್ಯಾಕ್ಟರ್ಗಳು ಬರಬಾರ್ದು ಅಂತ ಹೇಳಿದೀವಿ, ಇಪ್ಪತ್ತು ಟ್ರ್ಯಾಕ್ಟರ್ಸ್ ಬಂದಿದೆ. ಟ್ರ್ಯಾಕ್ಟರ್ಸ್ಗಳಲ್ಲಿ ಅವರು ಆ ಬ್ಯಾರಿಕೇಡನ್ನು ತಳ್ತಾರೆ. ಪೊಲೀಸ್ನವ್ರು ಏನು ಮಾಡಬೇಕು? ಆಗ ಅವರು ವಿಧ ವಿಧವಾಗಿ ಹೇಳ್ತಾರೆ. ಪೊಲೀಸ್ನವ್ರು ತಡೆಯೋಕೆ ಹೋದ್ರೆ ಅವರಿಗೆ ಕಲ್ಲು ಹೊಡಿತಾರೆ. ಇದೆಲ್ಲ ವಿಡಿಯೋ ಇದೆ ಪಾಟೀಲ್, ನಾನೇನು ಸುಳ್ಳು, ನನ್ನ ನಂದೇನು ಸ್ಟೇಟ್ಮೆಂಟ್ ಇಲ್ಲ, ಇದೆಲ್ಲ ಡಾಕ್ಯುಮೆಂಟೇಶನ್.
ಆಯ್ತು ಪಾಠ ಕೂತ್ ಆಯ್ತು ಕೂತ್ಕೊಳ್ಳಿ.
ಆಯ್ತಾಯ್ತು,
ಸ್ಟೇಟ್ಮೆಂಟ್ ಮತ್ತೆ ಕ್ಲಾರಿಫಿಕೇಶನ್ ಕೊಡಿ.
ಅದ ಅದ ತೋರ್ಸೋಣ, ಸಂದರ್ಭ ಬಂದಾಗ ತೋರ್ಸೋಣ ಬಿಡಿ.
ಸ್ಟೇಟ್ಮೆಂಟ್ ಆಗ್ಲಿ. ಪ್ರತಿಪಕ್ಷ ನಾಯಕರಿದ್ದರು ಮಾತಾಡ್ತಾರಲ್ಲ,
ಅಲ್ಲಲ್ಲ, ಸಂದರ್ಭ ಬಂದಾಗ ತೋರ್ಸೋಣ, don't worry. ಆದ್ರಿಂದ ಆಯ್ತಾಯ್ತು ಆಯ್ತು, ಅದನ್ನು ಮಾಡೋಣ.
ಯತ್ನಾಳ್ ಅವರ ಪ್ರತಿಪಕ್ಷ ನಾಯಕರಿದ್ದರು ಮಾತಾಡ್ತಾರೆ ಮತ್ತೆ.
ಮಾಡ ಈಗ ನನ್ನ ನನ್ನ ಸ್ಟೇಟ್ಮೆಂಟ್ ಇದೆಯಲ್ಲ, ಏನು ಎಡಿಟೆಡ್ ವರ್ಷನ್ ಇಲ್ಲ, ಇಲ್ಲದೆ ನೋಡಿ,
ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್
ಯಾವಾಗ ಲಾಠಿ
ಯಾವ
ಬಂದಿಲ್ಲ,
ಯಾವಾಗ?
ಎಡಿಟೆಡ್ ವರ್ಷನ್ ಇಲ್ಲ.
ಟ್ರ್ಯಾಕ್ಟರ್ ಬಂದಿಲ್ಲ, ಟ್ರ್ಯಾಕ್ಟರ್ ಬೇಡ ಅಂತ ನಾವ ಹೇಳೇವಿ.
ಸುಮ್ಮನೆ ಏನಾರ ಮುಖ್ಯಮಂತ್ರಿಗಳು
ಅಲ್ಲಲ್ಲ,
ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆ ಸಭೆ ಮಾಡಿದಾಗ
ಮತ್ತೆ ಮತ್ತೆ ಸ್ಟೇಟ್ಮೆಂಟ್ ಆದ ನಂತರ ಕೇಳಿ,
ಆ ಎಲ್ಲ ವಿಡಿಯೋಗಳನ್ನ ಪ್ರದರ್ಶನ ಮಾಡಿ
ಇಲ್ಲ ಇಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ ಪೆಟ್ಟು ತಿಂದೇವ್ರಿ, ಪೆಟ್ಟು ತಿಂದೇವಿ,
ಸ್ಟೇಟ್ಮೆಂಟ್ ಮುಗಿಲಿ,
ಸುಮ್ ಸುಮ್ಮನೆ ಅಮಾಯಕ ಜನರನ್ನ
ಪೆಟ್ಟು ತಿಂದೇವಿ.
ಆಮೇಲೆ
ನೀವು ಮತ್ತೆ
ಇವರು
ಆಯ್ತು,
ಕ್ಲಾರಿಫಿಕೇಶನ್
ಹೊಡೆದು
ಆಮೇಲೆ ನೀವು
ಕೇಳಿ.
ಹೊಡೆದು
ಮಾತಾಡಿ ಬಸಣ್ಣ, ಆಮೇಲೆ ಮಾತಾಡ್ರಿ
ನಿಮ್ಗೆ ನೋಡಿ, ನೀವ್ ನೀವ್ ಹೇಳ್ತೀರಾ ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳಿ,
ಸ್ಟೇಟ್ಮೆಂಟ್ ಸುಳ್ಳು ಸ್ಟೇಟ್ಮೆಂಟ್ ಮಾಡಿದ್ರೆ
ಬಸವರಾಜ್, ಆಮೇಲೆ ಮಾತಾಡಿ.
ಸ್ಟೇಟ್ಮೆಂಟ್ ಕೊಟ್ರೆ ನೀವು ಹೀಗೆ ಮಾಡ್ತೀರಾ?
ವಿಡಿಯೋ ಬಿಡ ಬಿಡ ಬಿಡುಗಡೆ
ಆಯ್ತಾಯ್ತು,
ಆಯ್ತು, ಮತ್ತೆ
ಮಾಡ್ರಿ,
ಮಾತಾಡ್ಸಿ, ತರ್ಸಿ ತೋರ್ ತೋರಿಸ್ತೀನಿ
ಕೇಳು, ಕ್ಲಾರಿಫಿಕೇಶನ್ ಮತ್ತೆ ಕೇಳಿ ನೀವು,
ವಿಡಿಯೋ ಬಿಡುಗಡೆ ಮಾಡ್ರಿ.
ಮಾತ್
ಯಾ ಯಾರವರು ಕಲ್ಲು
ಕ್ಲಾರಿಫಿಕೇಶನ್ ಮತ್ತೆ ಕೇಳಿ.
ಆಯ್ತೆಲ್ಲ.
ಹೊಡೆದವ್ರು ಯಾರು? ಟ್ರ್ಯಾಕ್ಟರ್
ಸ್ಟೇಟ್ಮೆಂಟ್
ಎಲ್ಲ
ಹೊರಗೆ ಬರ್ಲಿ.
ಮಾಡಿ
ಎಲ್ಲ ಎಲ್ಲ ತೋರ್ಸೋಣ,
ಸುಮ್ಮನೆ ಒಂದು
ಪ್ರತಿಪಕ್ಷ ನಾಯಕರೇ.
ಎಲ್ಲ ತೋರ್ಸೋಣ, ಎಲ್ಲ ತೋರ್ಸೋಣ.
ಸಮುದಾಯಕ್ಕೆ ಅಪಮಾನ ಮಾಡುವಂತ ಕೆಲಸ ಮಾಡಬೇಡ್ರಿ.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಅದಾದ್ಮೇಲೆ ಆಮೇಲೆ ಮಾತಾಡಿ.
ಮಾನ್ಯ ಗೃಹ ಮಂತ್ರಿಗಳೇ, ಒಂದೇ ಒಂದೇ ನಿಮಿಷ, ಒಂದ್ ನಿಮಿಷ.
ಇಲ್ಲ ಇಲ್ಲ ಆಮೇಲೆ ಮಾತಾಡಿ, ಮುಗಿಸ್ತೀನಿ.
ತಾವು ಸ್ಟೇಟ್ಮೆಂಟ್ ಮಾಡ್ತಾ ಇದ್ದೀರಾ, ಆದ್ರೆ ನ- ತಮ್ಮ ಮೇಲೆ ನಮ್ಗೆ ಅಪಾರ ಗೌರವ ಇದೆ. ನಿಮ್ಮ ಅಧಿಕಾರಿಗಳು ನಿಮ್ಮ ಬಾಯಿಂದ ತಪ್ಪು ಮೆಸೇಜ್ ಕೊಡ್ತಾ ಇದ್ದಾರೆ.
Thank you. ಆಯ್ತು
ನೀವು ಅವ್ರು ಏನ್ ಹೇಳ್ತಾ ಇದ್ದಾರೆ ಸ್ವಲ್ಪ ವೆರಿಫೈ ಮಾಡಿ ಸ್ಟೇಟ್ಮೆಂಟ್ ಮಾಡ್ಬೇಕಂತ ನಮ್
ಆಯ್ತು,
ಆಯ್ತು ಆಯ್ತಾಯ್ತು.
ವಿನಂತಿ. ಯಾಕಂದ್ರೆ ಟ್ರ್ಯಾಕ್ಟರ್ ಗಿಟ್ರ್ ಅದು ನುಗ್ಸಿದ್ವಿ ಅಂತ ಹೇಳಿ ಸಂಪೂರ್ಣ ತಪ್ಪು ಮಾಹಿತಿ ನಿಮ್ಮ ಬಾಯಿಂದ ಕೊಡಿಸ್ತಾ ಇದ್ದಾರೆ.
ಹೌದು.
ನಿಮ್ಮ ಮೇಲೆ ನಮ್ಮ ಗೌರವ ಕಡಿಮೆ ಆಗುವಂಗ ಅವ್ರು ಮಾಡ್ತಾ ಇದ್ದಾರೆ.
ಬೆಲ್ಲದವ್ರೆ, ಈಗ ಅವರು ಸ್ಟೇಟ್ಮೆಂಟ್ ಕೊಡ್ದ, ನೀವು ಸ್ಟೇಟ್ಮೆಂಟ್ ಕೊಡ್ದ, ಏನಿದು?
ಇಲ್ಲ ಇಲ್ಲ ಇಲ್ಲ, ನೀವು ಕಡಿಮೆ ಮಾಡ್ಕೋಬೇಡಿ, ಯಾಕೆಂದ್ರೆ ನಾವು ತಪ್ಪು ಹೇಳಕ್ ಹೋಗೋದಿಲ್ಲ.
ನಾವು ಮಾಡ್ಕೊಳ್ಳೋದಿಲ್ಲ. ನೂರಕ್ಕೆ ನೂರು ಟ್ರ್ಯಾಕ್ಟರ್ ಬಂದಿಲ್ಲ,
ಆದ್ರಿಂದ
ಯಾಕೆ ಸರ್ ಸರ್ ಸಿ ಸಿ ಪಾಟೀಲ್ ಅವರೇ ಮತ್ತೆ ಮತ್ತೆ
ನೂರಕ್ಕೆ ನೂರು ಟ್ರ್ಯಾಕ್ಟರ್ ಬಂದಿಲ್ಲ
ಅಲ್ಲಲ್ಲ,
ಮಾತಾಡಿ, ಅವ್ರ
ಅಧ್ಯಕ್ಷರೇ.
ಆಯ್ತು.
ಸ್ಟೇಟ್ಮೆಂಟ್ ಆದ ನಂತರ ಮಾತಾಡಿ.
ಸಿ ಸಿ ಅವರೇ ಕೇಳಿ ಕೇಳಿಯಪ್ಪ.
ಈಗ ಅವರ ಸ್ಟೇಟ್ಮೆಂಟ್, ನಿಮ್ಮ ಸ್ಟೇಟ್ಮೆಂಟ್ ಏನಿದೆ?
ಅದಾದ ಮೇಲೆ ಆ ಯಾವಾಗ ಜನ ಮೂವ್ ಮೂವ್ ಆಗ್ತಾರೆ ಈ ಕಡೆ, ಆ ಬ್ಯಾರಿಕೇಡ್ಸ್ನೆಲ್ಲ ಮುರಿತಾರೆ, ಬ್ಯಾರಿಕೇಡ್ಸ್ನೆಲ್ಲ ಪೊಲೀಸ್ನವ್ರ ಮೇಲೆ ತಳ್ತಾರೆ. ಅದೆಲ್ಲ ಚಿತ್ರ ಇದೆ, ನಾನೇನು ಹೇಳೋವಂಥದ್ದು ಏನಿಲ್ಲ, ಅಗತ್ಯನೂ ಇಲ್ಲ. ಆದ್ರಿಂದ ಅವರು ಮೂವ್ ಆದಾಗ ಪೊಲೀಸ್ನವ್ರು ಏನ್ ಮಾಡಬೇಕು? ಅವ್ರ ಮೇಲೆ ಕಲ್ಲು ಹೊಡಿತಾ ಇದ್ದಾರೆ, ಜನ ಬರ್ತಾ ಇದ್ದಾರೆ, ಹತ್ತು ಸಾವಿರ ಜನ ಸುವರ್ಣಸೌಧಕ್ಕೆ ಬರ್ತಾರೆ ಅಂದಾಗ ಏನ್ ಮಾಡ್ಬೇಕು ಹೇಳಿ? ಶಾಂತಿಯುತವಾಗಿ ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಇಲ್ಲಿ ಹೇಳಿದ್ರು ಅವರು, ಬಸವರಾಜು ಹೇಳಿದ್ರು, ಇಲ್ಲ ನಾವೆಲ್ಲ ಪೀಸ್ಫುಲ್ ಪ್ರೊಟೆಸ್ಟ್ ಮಾಡ್ತೀವಿ ಅಂತಾನೂ ಹೇಳಿದ್ರು. ಅಲ್ಲಿ ಕೋರ್ಟ್ ಆರ್ಡರ್ ಆಗುತ್ತೆ, ಪೀಸ್ಫುಲ್ ಪ್ರೊಟೆಕ್ಷನ್ ಇದು ಪ್ರೊಟೆಸ್ಟ್ ಮಾಡೋದಕ್ಕೆ ನೀವು ಅವಕಾಶ ಮಾಡಿಕೊಡಿ, ಒಂದೇ ಜಾಗದಲ್ಲಿ ಮಾಡಿಕೊಡಿ, ಅದನ್ನು ಮಾಡಿಕೊಟ್ಟಿದ್ವಿ. ಹತ್ತು ಸಾವಿರ ಜನ ಸುವರ್ಣಸೌಧಕ್ಕೆ ಬರ್ತಾರೆ ಅಂತಂದ್ರೆ ಇಲ್ಲಿ ಏನಾಗಬೇಕು ಹೇಳಿ, ನೀವೇ ಹೇಳಿ. ಅವ್ರಿಗೆ ನಾ ಹೇಳ್ದೆ, ನೀನು ನೋಡಪ್ಪ, ನೀವು ನಮ್ಮನ್ನ ಲಾ ಅಂಡ್ ಆರ್ಡರ್ ಸರಿ ಇಲ್ಲ ಅಂತ ನೀವು ಮಾಡ್ತೀರಾ ಅಂತ ನೀವು ಅವತ್ತು ಮಾತಾಡುವಾಗಲೂ ಹೇಳಿದೆ ನಾನು, ಲಾ ಅಂಡ್ ಆರ್ಡರ್ ಸರಿ ಇಲ್ಲ ಅಂತ ನಾಳೆ ನೀವೇ ಹೇಳ್ಬಿಡ್ತೀರಾ ಕಣ್ರಿ ಅಂತ ಹೇಳಿಲ್ವಾ ನಾನು ಸುನೀಲ್? ಆದರೆ ತಕ್ಷಣ ನಾವು ಪೊಲೀಸ್ನವರು ಅವ್ರನ್ನ ತಡೆಯೋದಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರಿಗೂ ಕಲ್ಲು ಹೊಡಿತಾರೆ. ಇಪ್ಪತ್ನಾಲ್ಕು ಜನಕ್ಕೆ ಗಾಯಗಳಾಗಿದ್ದಾವೆ ಪೊಲೀಸ್ನವರು, ಅವರು ನಮಗೆ ಮನುಷ್ಯರಲ್ವಾ? ಅದಾದ ಮೇಲೆ ಅವರು ಬಹಳ ರಿಸ್ಟ್ರೆಂಟಿಂದ ಲಘುವಾಗಿ ಲಾಠಿ ಚಾರ್ಜ್ ಮಾಡ್ತಾರೆ. ನೋ, ನಾ ಸುಳ್ಳು ಯಾಕೆ ಹೇಳಲಿರಿ? ನಾನು ಯಾಕೆ ಸುಳ್ಳು ಹೇಳ್ಬೇಕು ನಿಮಗೆ? ಸುಳ್ಳು ಹೇಳೋ ಪ್ರಶ್ನೆನೇ ಇಲ್ಲ, ಸತ್ಯನೇ ಹೇಳೋದು. ಈ ಸದನದಲ್ಲಿ ಸುಳ್ಳು ಹೇಳಂಗೇ ಇಲ್ಲ.
ನಿಮ್ಮ ಸ್ಟೇಟ್ಮೆಂಟ್
ಉತ್ತರ ಕೊಡೋದಕ್ಕೆ
ಸುಳ್ಳು ಯಾಕೆ ಹೇಳಕ್ ಹೋಗೋಣ?
ಫಿಫ್ಟಿ ಪರ್ಸೆಂಟ್ ಸುಳ್ಳೈತಿ.
ಅಲ್ಲಲ್ಲ, ಉತ್ತರ ಕೊಡೋದಕ್ಕೆ ಮಾನ್ಯ ಅಧ್ಯಕ್ಷರೇ
ನಿಮ್ಮ ಸರ್ ಸರ್ ನಿಮ್ಮ
ಅದಾಯ್ತು ಮಾತಾಡಿ.
ಸರ್ಕಾರ ಉತ್ತರ ಕೊಡ್ತಾ ಇದ್ದಾರೆ.
ನಿಮ್ಮ ನಿಮ್ಮ
ಅಲ್ಲಲ್ಲ, ನಾ ಮುಗಿಸ್ಬಿಡ್ತೀನಿ, ಆಮೇಲೆ ಮಾತಾಡಿ.
ಉತ್ತರ ಕೊಡ್ಲಿ, ಉತ್ತರ ಕೊಟ್ಟ ಮೇಲೆ ಮಾತಾಡಿ, ಚರ್ಚೆಗೆ ಅವಕಾಶ ಕೊಡಿ
ಆಯ್ತು. ಈಗ
ಪೊಲೀಸರಿಗೆ ನನಗೋಡಿ ಹಂಗ ಮನುಷ್ಯತ್ವಲ್ಲಾರ್ದ ಹೊಡೆದಾರೆ ಅಧ್ಯಕ್ಷರೇ.
ಅಧ್ಯಕ್ಷರೇ.
ಗೃಹ ಸಚಿವರೇ ಗೃಹ ಸಚಿವರೇ
ಅಲ್ಲಲ್ಲ, ನಾನು
ಮನುಷ್ಯತ್ವ ಬೇಕಲ್ಲ.
ಈಗ ಸ್ಟೇಟ್ಮೆಂಟ್ ಆಗಿ ಮತ್ತೆಲ್ಲ
ದಯವಿಟ್ಟು ನಿಮ್ಮ ಅಧಿಕಾರಿಗಳ ಬರೆದು ಕೊಟ್ಟ ಸ್ಟೇಟ್ಮೆಂಟ್
ಆಮೇಲೆ ಮಾತಾಡಿಯಪ್ಪ,
ಮಾತಾಡುವ
ನಂಬೇಡ್ರಿ.
ಒಬ್ಬ
ನಾನು ಸ್ಟೇಟ್ಮೆಂಟ್
ಸಿ ಸಿ ಪಾಟೀಲ್ ಅವರೇ,
ಫಿಫ್ಟಿ ಪರ್ಸೆಂಟ್ ಸುಳ್ಳು ಐತಿ.
ಆದ್ಮೇಲೆ ಮಾತಾಡಿ, ನಾನು ಸ್ಟೇಟ್ಮೆಂಟ್ ಆದ್ಮೇಲೆ ಮಾತಾಡಿ ಮಾತಾಡಿ.
ಯಾಕೆ ಸ್ಟೇಟ್ಮೆಂಟ್ ಮಧ್ಯೆ ನೀವು ಮಾತಾಡ್ತೀರಿ? ಅಲ್ಲಿ ಪ್ರತಿಪಕ್ಷ ನಾಯಕರಿದ್ದಾರೆ.
ನಿಮ್ ನಿಮ್ಮ ವರ್ಷನ್ ಹೇಳಿ, ನಿಮ್ಮ ವರ್ಷನ್ ಖಂಡಿತವಾಗಿ ಹೇಳಿ.
ಲಾಠಿ ಚಾರ್ಜು ಲಘುವಾಗಲಿಲ್ಲ, ಬಹಳ ಬಿಗಿ ಬಹಳ ಬಿಗಿಯಾಗಿದೆ ಮತ್ತು ಇಡೀ ರಾಜ್ಯದ
ಅರಗ ಜಾನಂದವರೇ,
ಈಗ
ಜನ ನೋಡಿದ್ದಾರೆ ಮೀಡಿಯಾದಲ್ಲಿ
ಅರಗ ಆಯ್ತು,
ನೀವು
ಅದು ಹೆಂಗ್ ಹೊಡೆದಿದ್ದಾರೆ ಅಂತ.
ಅರಗ ಜಾನಂದವರು ಈಗ ಸ್ಟೇಟ್ಮೆಂಟ್ ಕೇಳಿ ನೀವು ಯಾಕೆ
ಅಲ್ಲಲ್ಲ, ನೀವು ಗೃಹ ಸಚಿವರಾಗಿದ್ರಿ ಅಲ್ವಾ?
ಇಲ್ಲ,
ಅಡ್ಡಪಡಿಸ್ತೀರಿ?
ಆ ನೀವು ಗೃಹ ಸಚಿವರಾಗಿದ್ರಿ
ನೀವು ಬಹಳ ಲಘುವಾಗಿ ಮಾಡಿದ್ದಾರೆ,
ಸ್ಟೇಟ್ಮೆಂಟ್ ನೀವು ಅಡ್ಡಪಡಿಸಬೇಡಿ
ಅಲ್ವಾ?
ಸ್ಮೂತ್ ಆಗಿ ಹ್ಯಾಂಡಲ್ ಮಾಡಿದ್ದಾರೆ. ನಿಮ್ಮ ಮಾತಿಂದ ಹೇಳ್ತಾ ಇದ್ದೀರಿ,
ಪ್ರತಿಪಕ್ಷ ನಾಯಕರೇ.
ಅಲ್ಲಲ್ಲ,
ಖಂಡಿತ ಹಂಗ.
ಆಗಿಲ್ಲ.
ನೀವು ಕೇಳಿ ನಿಮ್ಮವ್ರಿಗೆ ನೀವೇ ಮತ್ತೆ ಯಾರು ಹೇಳುದು ಇವರಿಗೆ?
ಆಯ್ತು, ಈಗ ಗೃಹ ಸಚಿವರಾಗಿದ್ರಿ ನೀವು, ಲಾಠಿ ಹೆಂಗಿರುತ್ತೆ ಅನ್ನೋದು ನಿಮ್ಗೆ ಗೊತ್ತು ಅಲ್ವಾ? ಅದ್ರ ರುಚಿನೂ ನೋಡಿದೀರ. ಅಶೋಕ್ ಅವರು ಆಗಿದ್ರು. ಆದ್ರಿಂದ ಲಾಠಿ ಮೆಲ್ಲಿಗೆ ಹಿಂಗ್ ಮುಟ್ಟೋದಕ್ಕಾಗಲ್ಲ, ಮುಟ್ತಾರ ಹಿಂಗೆ? ಅವರು ಬೀಸ್ಲೇಬೇಕು. ಅದು ಅದನ್ನ ಡಿಫೈನ್ ಮಾಡ ಮಾಡ್ಬೇಕು ಅಂದ್ರೆ ಹೇಳ್ತೀನಪ್ಪ.
ಸರ್
ಸಚಿವರಾದವರು ಅವರು
ಆದ್ರಿಂದ ಇರ್ಲಿ ಬಿಡಿ,
ಸರ್ ಜ್ಞಾನೇಂದ್ರ ಅವರು ಅವರು ಹೋಮ್ ಮಿನಿಸ್ಟರ್ ಇರ್ಬೇಕಾದ್ರೆ ಲಾಠಿ.
ಆಯ್ತಾಯ್ತು.
ನಾರಾಯಣ ಸ್ವಾಮಿ ಅವರೇ,
ಆದ್ರಿಂದ ಮಾನ್ಯ ಅಧ್ಯಕ್ಷರೇ, ಲಾಠಿ ಚಾರ್ಜ್ ಮಾಡಿದ್ದಾರೆ. ಲಾಠಿ ಚಾರ್ಜ್ ಮಾಡಿರೋದೇ ತಪ್ಪು. ಆ ಅಧಿಕಾರಿಗಳನ್ನೆಲ್ಲ ನೀವು ಅವ್ರ ಮೇಲೆ ಕಾನೂನಿನ ಕ್ರಮ ತಗೋಬೇಕು. ಹಾಗಾದ್ರೆ ಹತ್ತು ಸಾವಿರ ಜನನು ಸುವರ್ಣಸೌಧಕ್ಕೆ ಬಿಟ್ಬಿಡ್ಬೇಕಾಗಿತ್ತ? This is this is a responsible government.
one forty four section ಇತ್ತಲ್ಲ,
We have a responsibility. We have a responsibility to run the government peacefully in this state. ಯಾರು ಏನ್ ಮಾಡಿದ್ರು ಬಿಟ್ಬಿಡ್ಬೇಕು. ವಿಧಾನಸೌಧ, ವಿಧಾನ ಸುವರ್ಣಸೌಧದ ಒಳಗಡೆ ನುಗ್ಗಿದ್ರು ಬಿಟ್ಬಿಡ್ಬೇಕು. Is this the advice? Is this the advice?
Sir, police station Pakistan ಜೈ ಅಂತ ಹೇಳಿದವರಿಗೆ ಬಿಟ್ಟಿದ್ರ?
ಇದು ಪ್ರಚೋದನಕರ ಬಿಜೆಪಿ
ಪಾಕಿಸ್ತಾನ ಜೈ ಅಂತ ಹೇಳಿದ್ರೆ ಬಿಟ್ರಲ್ಲ.
ನೋಡಿ,
ಆ
ಪ್ರಾಯೋಜಿತ
ನೋ
ಬೆಲ್ಲದವ್ರೆ, ಅವ್ರ
ನಡೆದಂತ ಹೋರಾಟ.
ನೋ ನೋ ನೋಡಿ,
ಸ್ಟೇಟ್ಮೆಂಟ್ ಆಗ್ಲಿ, ಚೆನ್ನೈ ಸ್ಟೇಟ್ಮೆಂಟ್ ಆಗ್ಲಿ,
ಮಾನ್ಯ ಅಧ್ಯಕ್ಷರೇ, ಉದ್ದೇಶಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ನಡೆದಂತ
ಏ ಆಯ್ತ್ರಿ, ಕೂತ್ಕೊಳ್ಳಿಯಪ್ಪ. ಅಯ್ಯೋ, ಯಾಲ್ ನೋಡೋದಾಗಿದೆ. ಆಯ್ತಾಯ್ತು
ಸ್ಟೇಟ್ಮೆಂಟ್ ಆಗ್ಲಿ. ಇಲ್ಲಿ
ಹೋರಾಟ.
ಆಯ್ತು,
ಪಾಕಿಸ್ತಾನ ಜೈ ಅಂತ ಹೇಳಿದ್ರೆ ಬಿಟ್ರಲ್ಲ.
ಹೌದ್ರಿ, ನಾವು ಜವಾಬ್ದಾರಿ ಜವಾಬ್ದಾರಿ ಜವಾಬ್ದಾರಿಯ ಸರ್ಕಾರ.
ರೈತರ ಮೇಲೆ ಗೋಲಿಗೂಡ ಗೋಲಿಬಾರ್ ಮಾಡಿದ್ರಲ್ಲ, ಅದ್ಯಾರು ಹೇಳ್ತಾರೆ?
Please please keep please keep it in mind.
ವಿಧಾನಸೌಧದ ಒಳಗಡೆ ಪಾಕಿಸ್ತಾನ ಜೈ ಒಳಗ ಜವಾಬ್ದಾರಿ ಎಲ್ಲೋಯ್ತು?
ಚನ್ನಬಸಪ್ಪ,
ಜವಾಬ್ದಾರಿಯ ಸರ್ಕಾರ ಇದು. ಜ ನೋಡಿ, ಯಾರು ಏನ್
ಆಯ್ತು, ಈಗ ಕೂತ್ಕೊಳ್ಳಿ, ಸ್ಟೇಟ್ಮೆಂಟ್ ಆಗ್ಲಿ.
ರೈತರ
ನಿಮ್ಮ ಹತ್ರ
ಮಾಡಿದ್ರು ಬಿಟ್ಬಿಡಕ್
ಮೇಲೆ ಗೋಲಿಬಾರ್
ಕ್ಲಾರಿಫಿಕೇಶನ್ ಕೇಳಿ ಇವ್ರೆ.
ಆಗೋದಿಲ್ಲ.
ಮಾಡಿದ್ರಲ್ಲ, ಲಾಠಿ ಚಾರ್ಜ್ ಅಂತ ಹೇಳ್ತೀರಾ, ರೈತರ
ಮಹೇಶ್
ನಾನು
ಮೇಲೆ ಗೋಲಿಬಾರ್.
ಕೂತ್ಕೊಳ್ಳಿ ಪ್ಲೀಸ್.
ಶುರುವಿನಲ್ಲಿ ಹೇಳಿದ್ದೀನಿ, ಶುರುವಿನಲ್ಲಿ ಹೇಳಿದ್ದೀನಿ, ಪ್ರತಿಭಟನೆ ನಿಮ್ಮ ಹಕ್ಕು, ಪ್ರತಿಭಟನೆ ನಿಮ್ಮ ಹಕ್ಕು, ಬಟ್ ಪೀಸ್ಫುಲಿ, ಬಟ್ ಪೀಸ್ಫುಲಿ.
ಕ್ಲಾರಿಫಿಕೇಶನ್ ಏನ್ ಬೇಕಾದ್ರೂ ಕೇಳಿ, ನೋಟ್ ಮಾಡಿ, ಏನೆಲ್ಲ ಬೇಕಂತ ಕೇಳಿ. ಪೆನ್ ಮತ್ತು ಬರೀರಿ ಅಲ್ಲಿ. ಸ್ಟೇಟ್ಮೆಂಟ್ ಆದ ನಂತರ ಕೇಳಿ. ಚನ್ನಬಸಪ್ಪ ಅವರೇ, ಮತ್ತೆ ನೀವು ಮಾತಾಡಿ. ಈಗ
ಅದೇ ಅದಕ್ಕೆ ಯಾಕಾಯ್ತು ಅನ್ನೋದನ್ನ ಯೋಚನೆ ಮಾಡಿ ಅಪ್ಪ. ಸುಮ್ಮನೆ ಯಾಕೆ ಹೇಳ್ತೀರಿ?
ಕ್ಲಾರಿಫಿಕೇಶನ್ ಕೇಳಿ ನೀವು.
ಯಾಕೆ ಲಾಠಿ ಚಾರ್ಜ್ ಆಯ್ತು ಅನ್ನೋದನ್ನ ಯೋಚನೆ ಮಾಡಿ. ಹತ್ತು ಸಾವಿರ ಜನ ಸುವರ್ಣಸೌಧಕ್ಕೆ ಬರ್ತಾರೆ ಅಂದ್ರೆ ಲಾಠಿ ಚಾರ್ಜು ಮಾಡಬಾರ್ದು, ಮುತ್ತಿಕ್ಬೇಕಾ? Is that is that what is the advice from the opposition?
D J Halli case
ಅದರಿಂದ ಮಾನ್ಯ ಅಧ್ಯಕ್ಷರೇ, ಇವತ್ತು ಸಮರ್ಥನೆ ಮಾಡುವ ಪ್ರಶ್ನೆ ಇಲ್ಲ, ಆದರೆ ಘಟನೆ ಯಾಕಾಯ್ತು, ಹೆಂಗಾಯ್ತು, ಒಂದು ಸರ್ಕಾರ, ಒಂದು ಎಲೆಕ್ಟೆಡ್ ರೆಸ್ಪಾನ್ಸಿಬಲ್ ಗೌರ್ಮೆಂಟ್ ಹೇಗೆ ನಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೇನೆ.
one forty four section.
ಆದ್ರಿಂದ ಯಾರೂ ಕೂಡ ಈ ರಾಜ್ಯದಲ್ಲಿ ಕಾನೂನನ್ನ ಕೈಗೆತ್ತಿಕೊಳ್ಳೋದಕ್ಕೆ ನಾವು ಬಿಡೋದಿಲ್ಲ. ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಆಸ್ ಎ ಹೋಮ್ ಮಿನಿಸ್ಟರ್, ಯಾವುದೇ ಲಾ ಅಂಡ್ ಆರ್ಡರ್ ಅನ್ನ ಹತ್ತಿಕ್ಕೋದಕ್ಕೆ ಪ್ರಯತ್ನ ಮಾಡಿದರೆ ಯಾರಾದ್ರೂ ಕೂಡ, ಅವ್ರು ಯಾರೇ ಆಗಿರ್ಲಿ, ಯಾವುದೇ ಪಕ್ಷ ಆಗಿರ್ಲಿ, ಯಾವುದೇ ಸಮುದಾಯ ಆಗಿರ್ಲಿ, ನಾವು ಬಿಡೋದಿಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ, ಯಾವ ಸಂಘಟನೆ ಆಗ್ಲಿ, ನಾವು ಬಿಡೋದಿಲ್ಲ ಅಂತ ಹೇಳಿ ನಾನು ಸ್ಪಷ್ಟವಾಗಿ
ಅಲ್ಲ ಅಧ್ಯಕ್ಷ, ಹುಬ್ಬಳ್ಳಿ ಪ್ರಕರಣದಲ್ಲಿ
ಮತ್ತೆ ಮಾಡಿದ್ರೆ ಹಾಗಾದ್ರೆ
ಅಧ್ಯಕ್ಷರೇ, ಇಡೀ ಘಟನೆಯಲ್ಲಿ ಇಡೀ ಘಟನೆಯಲ್ಲಿ ಮಾನ್ಯ ಗೃಹ ಸಚಿವರು ಹೇಳ್ತಾ ಇದ್ದಾರೆ.
ಈಗ ಹೇಳಿ.
ಅಲ್ಲ,
ಹೋರಾಟಕ್ಕೆ ನಮ್ದು ಬೆಂಬಲ ಇದೆ, ಸಚಿವರು ಉತ್ತರ ಕೊಡಿ ಪೂರ್ತಿ.
ಅಲ್ಲ, ನಮಗೆ ಮಾತಾಡಕ್ಕೆ ಅವಕಾಶ ಕೊಡಿ ಅಧ್ಯಕ್ಷರೇ, ನಾವು ಮಾತಾಡ್ತೀವಿ ಇದ್ರ ಕುರಿತು.
ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಸನ್ಮಾನ ಅಧ್ಯಕ್ಷ,
ಅಲ್ಲ, ಅಶೋಕ್ ಅಶೋಕ್ ಒಂದೇ ಒಂದು ಸಣ್ಣ ಪ್ರಶ್ನೆ, ಸಣ್ಣದು.
ಗೃಹ ಸಚಿವರು, ಗೃಹ ಸಚಿವರು, ಹಾ.
ತಾವು ಹೋಮ್ ಮಿನಿಸ್ಟರ್ ಆಗಿದ್ರು, ಅರಗ ಜ್ಞಾನೇಂದ್ರ ಅವರು ಹೋಮ್ ಮಿನಿಸ್ಟರ್ ಆಗಿದ್ರು. ಈ ಸಿಚುವೇಶನ್ ನಲ್ಲಿ ನೀವೇ ಇದ್ರೆ ನೀವು ಬಿಡ್ತಾ ಇದ್ರಾ? ವಿಧಾನಸೌಧದ ಹಾಕಿದ್ದಾರೆ,
ಬಂದ್ಬಿಡ್ತಿದ್ರು. ಮುಖ್ಯಮಂತ್ರಿಗಳು ಬಂದ್ಬಿಡ್ತಿದ್ರು.
ರೈತರ ಬರೋದಕ್ಕೆ ನೀವು
ರೈತರ ಮೇಲೆ ಗೋಲಿಬಾರ್ ಮಾಡಿಲ್ವಾ ಹಾವೇರಿಯಲ್ಲಿ?
ಸನ್ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಒಂದ್ ಸೆಕೆಂಡ್, ಅವ್ರೇನು ಮಾತು ನಾರಾಯಣಗೌಡ್ರು ಹೇಳಿ.
ಇಲ್ಲ, ಅವ್ರು ಸ್ಟೇಟ್ಮೆಂಟ್ ಮಾಡ್ಲಿ, ಅವ್ರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಅವ್ರೇನು ಸ್ಟೇಟ್ಮೆಂಟ್ ಮಾಡಲ್ಲ, ಮಂತ್ರಿಗಳಲ್ಲ.
ಅಲ್ಲಲ್ಲ, ನಿಮ್ಮ permission
ಇಲ್ಲ, ನಾನು ಮಾತಾಡ್ತೀನಿ, ಆಮೇಲೆ ಕ್ಲಾರಿಫಿಕೇಶನ್ ಕೇಳಿ, ಅವರು ಕ್ಲಾರಿಫಿಕೇಶನ್ ಕೇಳಿ, ನಮ್ದೇನು ಅಭ್ಯಂತರ ಇಲ್ಲ, ಎಲ್ಲರೂ ಮಾತಾಡ್ಲಿ, ಅವರು ಮಾತಾಡ್ಲಿ, ನಾಡಗೌಡರು ಮಾತಾಡ್ಲಿ, ನಮ್ದೇ ಸನ್ಮಾನ್ಯ ಅಧ್ಯಕ್ಷರೇ,
ವಿಜಯ
ಅಶೋಕ್ ಅವರೇ, ನಾನೇನ್ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ.
ಮಾನ್ಯ ಗೃಹ ಸಚಿವರು ಮಾನ್ಯ ಗೃಹ ಸಚಿವರು ಬೆಳಗ್ಗೆನೆ ಬಂದು ವಿಧಾನಸಭಾ ಅಧಿವೇಶನ ನಡೀತಾ ಇದೆ. ಬೇರೆ ಸಂದರ್ಭದಲ್ಲಿ ಆಗಿದ್ರೆ ನಾವು ಕೇಳ್ತಾ ಇರಲಿಲ್ಲ. ವಿಧಾನಸಭಾ ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ ಮತ್ತೆ ನಮ್ಮ ವಿಧಾನಸಭಾ ಸದಸ್ಯರುಗಳು, ನಮ್ಮ ಎಂ ಎಲ್ ಎಗಳು ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ನನಗನ್ಸ್ತದು, ತಾವು ಹೊಸ ಪೀಠ ಮಾಡಿಸಿದ್ದೀರ, ಬಹಳ ಕಳೆ ಇರುವಂತ ಪೀಠ ಮಾಡಿಸಿದ್ದೀರ. ಅದಕ್ಕೋಸ್ಕರ ಆ ಕಳೆ ಇರೋ ಪೀಠದಲ್ಲಿ
ನೋಡ್ತಾ ಇದೀನಿ ಹಿಂದೆಗಡೆ ನಿನ್ ತೋರಿಸ್ತಾ ಇದ್ದಾರೆ, ನೀನ್ ಹಾಕಿರೋ ಶರ್ಟೇ ಬೇರೆ, ಆ ಕಲರ್ ತೋರಿಸ್ತಾ ಇರೋದೇ ಬೇರೆ. ತೋರಿಸಿ ಅವ್ರಿಗೆ ಟಿವಿ ನೀನ್ ನೋಡಲ್ಲ ಹಿಂದೆಗಡೆ ನಿನ್ನ ನಿನ್ನ ನೀನ್ ನೋಡ್ಕೊತ ಅವ್ರು ಈಗ ಈಗ ನೀನ್ ತೋರಿಸ್ತಾ ಒಂದ್ ನಿಮಿಷ, ನಿನ್ ಬಟ್ಟೆ ಕಲರ್ ಚೇಂಜ್ ಅದಲ್ಲ, ನಿನ್ ಕಲರ್ ಇವ್ರ ಇವ್ರ ಬಟ್ಟೆ ಕಲರ್ ನೋಡಿ, ನಿನ್ ಕಲರ್ನು ಚೇಂಜ್ ಮಾಡಿಲ್ಲ ಅವ್ರು, ಅದೊಂದೇ ಕಲರ್ ಚೇಂಜ್ ಮಾಡಿಲ್ಲ ಅವರು.
ಏನ್ ಕಲರ್? ನನ್ ಕಲರು ಅವ್ರು ಬಿರಿ ನಿನ್ನೆ ತೋರಿಸ್ತಾವ್ರು, ತೋರ್ಸಲ್ಲ.
ಅಲ್ಲ, ಅಲ್ಲ, ನೀನ್ ತೋರ್ಸ ಈಗ ನೋಡಿ ನೋಡಿ
ಸ್ಪೀಕರ್ ಆರ್ಡರ್ ಮಾಡ್ಬಿಟ್ಟಿದ್ದಾರೆ.
ಅಲ್ಲ ಶಿವಕುಮಾರ್ ಸರ್, ಶಿವಕುಮಾರ್ ಸರ್, ನೀವು ಹೇಳ್ದಂಗ ನಮ್ ಸ್ಪೀಕರ್ ಸಾಹೇಬ್ರು ಯಾರ್ಯಾರ ಕಲರ್ ಯಾವಾಗ ಚೇಂಜ್ ಮಾಡ್ತಾರೋ ಗುರ್ತಾ ಆಗೋದಲ್ಲ.
ಏನಾಯ್ತು?
ಈಗ ಬೆಳಗ್ಗೆಯಿಂದ ಅಧಿವೇಶನ ನಡೆಸ್ತಾ ಇದಾರಲ್ಲ, ಯಾಕೆ ನಡೆಸ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ.
ಇವ್ರ ಬಟ್ಟೆ ನೋಡು ನೋಡಿ,
ನಾನು
ಕಲರ್ ಎಫೆಕ್ಟ್ ಅದು.
ಒಬ್ಬ ನಮ್ಮ ಸದಸ್ಯರುಗಳು, ಗೌರವಾನ್ವಿತ ಸದಸ್ಯರುಗಳು, ಮಾಜಿ ಮಂತ್ರಿಗಳಾಗಿದ್ದಂಥವ್ರು, ಕೇಂದ್ರ ಸಚಿವರಾಗಿದ್ದಂಥವ್ರು, ಇವರೆಲ್ಲ ಭಾಗವಹಿಸ್ತಾ ಇದ್ದಾರೆ. ನಾನು ಹೇಳೋದು ತಮ್ಮದು ಕೂಡ ಕರ್ತವ್ಯ ಇದೆ, ಬರೀ ಗೃಹ ಸಚಿವರದಲ್ಲ. ಗೃಹ ಸಚಿವರು ಸಚಿವರಷ್ಟೇ ಅವರು. ಅವ್ರು ಇಷ್ಟ ಇದ್ದಾಗ ಅವರು ಆ ಖಾತೆ, ಇಷ್ಟ ಇಲ್ದಿರಾಗವರು ನನಗೆ ಗೊತ್ತಿಲ್ಲ. ಅದು ಕೊಟ್ಟಾಗ ಹೇಳಿದ್ರಂತೆ ನನಗೆ ಈ ಖಾತೆನೇ ಬೇಡ ಅಂತ ಮನೆಗೆ ಓಡೋಗಿದ್ರು ಅಂತ ನನಗೆ ಸುದ್ದಿ. ಅವ್ರ ಜೊತೆಗಿದ್ದವ್ರು ಹೇಳಿದ್ರು ನನಗೆ ಈ ಖಾತೆ ಬೇಡ ಅಂತ ಹೇಳಿ.
ಮನೆಗೆ ಓಡ್ಬೇಕು.
ನನಗ್ ಗೊತ್ತಿರೋದು ಹೇಳ್ತೀನಿ,
ಮೂರನೇ ಬಾರಿ ಗೃಹ ಇಷ್ಟ ಬಂದೇ
ಅವ್ರಿಗೆ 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 ಗೊತ್ತಿಲ್ಲದೆ ಇರೋದು ನನ್ಗೆ ಗೊತ್ತಿದೆ. ಹಾ ಹಾ ಅದಕ್ಕೆ ಅದಕ್ಕೆ ನಾನು ಹೇಳೋದು ತಮ್ಮ ಜವಾಬ್ದಾರಿ ತಮ್ಮ ಜವಾಬ್ದಾರಿ ತಾವು ಗೃಹ ಸಚಿವರಿಗೆ ಸ್ಟೇಟ್ಮೆಂಟ್ ಕೊಡಿಸ್ಬೇಕಾಯ್ತು, ಅದನ್ನ ಕೊಡ್ಲಿಲ್ಲ. ಮೊನ್ನೆ ನಾವು ಅನುಭವ ಮಂಟಪದ ಒಂದು ತೈಲ ಚಿತ್ರವನ್ನ ಅನಾವರಣ ಮಾಡಿದ್ರಿ. ಈಗ ರಿಯಲ್ ಆಗಿ ನಮ್ಮ ಸರ್ಕಾರದವರು ಈ ರೈತರಿಗೆ, ಪಂಚಮಶಾಲಿಗಳೆಲ್ಲ ರೈತರು, ಅದರಲ್ಲಿ ಇವರು ಕೂಡ ಇದ್ರು, ಏನೋ ಮರಾಠ ಸಮುದಾಯದವರು ಕೂಡ, ಅವರಿಗೆ ನಿಜವಾದಂತ ಅನುಭವ, ಲಾಠಿ ಅನುಭವ ಹೆಂಗೆ ಅನ್ನೋದನ್ನ ತಾವು ತೋರಿಸಿದ್ದೀರ. ಸರ್ಕಾರ ಹೇಳ್ತು ನಾವು ಅನುಭವ ಮಂಟಪ ಅಂತ. ನಿಜವಾದಂತ ಯಾರು ಭಕ್ತರಿದ್ದಾರೆ, ಅನುಯಾಯಿಗಳಿದ್ದಾರೆ, ಬಸವಣ್ಣವರ ಅನುಯಾಯಿಗಳಿಗೂ, ಅವ್ರಿಗೆ ಹತ್ತು ಸಾವಿರ ಜನ ಬಂದಿದ್ರಲ್ಲ, ಅವ್ರಿಗೆ ಅನುಭವ ತೋರಿಸಿದ್ದೀರ ತಾವು. ತಾವು ಅಲ್ಲೇ ಹೇಳಿದ್ರು ಮುಖ್ಯಮಂತ್ರಿಗಳು, ದಯೆಯೇ ಧರ್ಮದ ಮೂಲ ಅಂತ. ಭಾಷಣ ಮಾಡ್ಬೇಕಾದ್ರೆ ದಯೆಯೇ ಧರ್ಮ, ಇಲ್ಲಿ ದಯೆ ಇಲ್ದಂಗ್ ಹೊಡೆದಾಕಿದ್ದೀರ ನೀವು.
ರೈತರನ್ನ ಗುಂಡಿಟ್ಕೊಂಡ್ರಲ್ಲ, ರೈತರನ್ನ
ರೈತರ ಮೇಲೆ ಮೂರು ಜನ ರೈತರ ಮೇಲೆ ಗೋಲಿಬಾರ್ ಮಾಡಿದ್ರಲ್ಲ ಅದು.
ಸೈಲೆಂಟ್.
ಮತ್ತೆ ಗೃಹ ಸಚಿವರು ಒಂದು ವೀರಾವೇಶದ ಒಂದು ಮಾತನ್ನ ಹೇಳಿ ಕೊನೆಗೆ ಕೂತಿದ್ದು ಎದ್ದು ಹೇಳಿದ್ರು ವೀರಾವೇಶದಿಂದ, ಏನ್ರಿ ಹತ್ತು ಸಾವಿರ ಜನ ಬಂದ್ರೆ ನಾವು ಬಿಟ್ಟು ಬಿಡ್ಬೇಕಾ ನಾವು ಅಂತೇಳಿ, ಮುತ್ತು ಕೊಡ್ಬೇಕಾ ಅಂತ ಹೇಳಿ. ಗೃಹ ಸಚಿವರೇ, ಆ ಜನಾಂಗದವರು ರೈತರವರು, ಮುತ್ತು ಕೊಡೋ ಜನನೇ ಅವರು, ಅನ್ನ ಕೊಡೋ ಜನ ಅವರು, ಅವ್ರ ಮೇಲೆ ಲಾಠಿ ಎತ್ತಬಾರ್ದು ನೀವು. ಹಾ, ದೇಶಕ್ಕೆ ತುತ್ತು ಕೊಡೋರವರು, ದೇಶಕ್ಕೆ ತುತ್ತು ಕೊಡೋರವರು.
ರೈತರ ಮೇಲೆ ಗೋಲಿಬಾರ್ ಮಾಡಿದ್ರೆ ನಡೀತೈತಿ, ಇಲ್ಲಿ ಲಾಠಿ ಚಾರ್ಜ್ ಮಾಡಿದ್ರೆ ನಡೆಯೋದಿಲ್ಲ.
ಗೃಹ ಸಚಿವರು ಹೇಳ್ಬಾರ್ದು. ನಾನು
ರೈತರ ಮೇಲೆ ಜೀಪ್ ಓಡಿಸಿದ್ರಿ ನೀವು, ನಿಮ್ಮ ಸಚಿವರ ಮಗ ಜೀಪ್
ಜೀಪ್
ಡೆಲ್ಲಿ ಏನ್ ಮಾಡಿದ್ರು ನಿಮ್ ಸರ್ಕಾರ ಡೆಲ್ಲಿ ರೈತರಿಗೆ?
ಪಂಜಾಬ್ ರೈತರಿಗೆ ಏನ್ ಮಾಡ್ತಾರೆ ಗೃಹ ಸಚಿವರು ಹೇಳಿದ್ರು ಏನ್ರಿ
ಬಿಜೆಪಿ ಅವ್ರಿಗೆ ಬಿಜೆಪಿ
ನಾವೇನ್ ಮಾಡ್ಬೇಕು
ಏನ್ ಬೇಕಾದ್ರೂ ಮಾಡ್ಬೋದು ನೀವು. ಇವ್ರಿದ್ರೆ ಕಲಿಬೇಕಾಗಿದೆ
ನಮ್ಮ ಸರ್ಕಾರ ಇದ್ದಾಗ.
ಅಧ್ಯಕ್ಷರೇ, ಓ ಅಧ್ಯಕ್ಷರೇ,
ಅಧ್ಯಕ್ಷರೇ, ಕಾಂಗ್ರೆಸ್ನ ಪೇಮೆಂಟ್
ಕೂತ್ಕೊಳ್ಳಿ,
ಇದೇ
ಕೂತ್ಕೊಳ್ಳಿ.
ಹಾವೇರಿನಲ್ಲಿ ಗೊಬ್ಬರ ಕೇಳಕ್
ಅವ್ರು ಮಾತಾಡ್ಲಿ, ಯಾಕೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಆಯ್ತು, ಮತ್ತೆ ನೋಡಿ ನೀವು ಮತ್ತೆ ಮಾತಾಡಿ, ಅವ್ರು ಮಾತಾಡಿ ಆಗ್ಲಿ. ನೀವೇನ್ ಮಾತು ಯಾರಿಗೂ ಕೂಡ ಕೇಳುದಿಲ್ಲ. ನೀವು ವ್ಯಾಲಿಡ್ ಪಾಯಿಂಟ್ ಇರ್ಬೋದು, ಹೇಳುವಂತ ಯಾರಿಗೆ ಕೇಳ್ಬೇಕಲ್ಲ
ಅಧ್ಯಕ್ಷ. ಅದಕ್ಕಲ್ಲ ಸುತ್ತಿ ಬಳಸಿ ನಮ್ಮ ಮೇಲೆ ಅಪದ.
ಈಗ
ನೀವೆಲ್ಲ ನೀವೆಲ್ಲ ಮೇಲೆ ಮಾತಾಡ್ತೀರೇನ್ರಿ?
ಏ ರೈತರ
ಕೂತ್ಕೊಳ್ಳಿ.
ಮಾಡಿದವ್ರು ಯಾರೈತ್ರಿಪ್ಪ ಕೋನರೆಡ್ಡಿ ಅವರೇ?
ರೈತರ ಮೇಲೆ ಚೀಫ್ ನೀವು ಮಾತಾಡ್ತೀರಿ,
ಆಯ್ತು, ಅವ್ರದ್ದು ಮಾತಾಡ್ತಿದ್ದ, ನೀವತ್ತು ಮಾತಾಡ ಆಗ್ತದೆ ಈಗ.
ಸನ್ಮಾನ್ಯ ಅಧ್ಯಕ್ಷರೇ,
ನೆಕ್ಸ್ಟ್ ನೀವು ಮಾತಾಡಿ, ನೀವು
ಮತ್ತೆ ಆರೋಪ ಯಾಕೆ ಮಾಡ್ಬೇಕು?
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಗೌರವಾನ್ವಿತ ಏನು ನಮ್ಮ ಹೋಮ್ ಮಿನಿಸ್ಟ್ರು ಅವ್ರು ಏನು ಹೇಳಿದಾರೋ ಅದಕ್ಕೆ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ.
ಈಗ ಒಂದ್ ನಿಮಿಷ
ನಾನು ಹೇಳಿರೋದಕ್ಕೆ ಕ್ಲಾರಿಫಿಕೇಶನ್ಗೆ ಅವರೆಲ್ಲ ರೆಡಿ ಮಾಡ್ಕೊಂಡ್ಲಿ, ಬರ್ಕೊಂಡೆಲ್ಲ. ನಾನು ಬರ್ಕೊಂಡೆ, ಅವ್ರು ಹೇಳುವಾಗ ನಾನು ನಾನು ಕೂತ ಇದ್ದೆ, ನಾನೇನು ಮಾತಾಡೇ ಇಲ್ಲ, ಒಂದ್ಸರಿನೂ ಎದ್ದಿಲ್ಲ ನಾನು. ಅವ್ರು ಹೇಳಿದ್ನೆಲ್ಲ ಬರ್ಕೊಂಡಿದ್ದೀನಿ. ಹಾಗೆ ಅವ್ರು ಬರ್ಕೊಂಡ್ಲಿ, ಬರ್ಕೊಂಡು ನನ್ಗೆ ಏನೇನು ಕ್ಲಾರಿಫಿಕೇಶನ್ ಬೇಕೋ ಕೊಡ್ಬೋದು. ಪ್ರಜಾಪ್ರಭುತ್ವ ಇದು, ಡೆಮೋಕ್ರಸಿಯಲ್ಲಿ ಕೊಡಕ್ಕೆ ಅಧಿಕಾರ ಇದೆ. ಅದೇ ತರ ತಗೊಳಕ್ಕೂ ಇರ್ಬೇಕಲ್ಲ. ನಾನು ನಾವು ಹೇಳಿದ್ರು ಗೃಹ ಸಚಿವರು, ಏನ್ರಿ ಹತ್ತು ಸಾವಿರ ಜನ ಬಂದ್ಬಿಟ್ರೆ ಏನು ಬಿಟ್ಬಿಡ್ಬೇಕಾ ವಿಧಾನಸೌಧಕ್ಕೆ ಅಂತ.
ಮಾತಾಡ್ಬೇಡ ನನ್ನ ಸ್ವಾಮಿ ಅವರು, ಅವ್ರು ಮಾತಾಡಿ ಮತ್ತೆ ಅವ್ರ ಮಾತು
ಅಲ್ಲ, ಡೆಲ್ಲಿಲಿ
ನಮ್ಮ ಸರ್ಕಾರ.
ಮತ್ತೆ ನೀವು ಮಾತಾಡಿ, ಮತ್ತೆ ಮಾತಾಡಿ ಶಿವಲಿಂಗ ಅವ್ರಿಗೆ.
ಡೆಲ್ಲಿ ಒಳಕ್ಕೆ ಹೊಡೆದಾಕಿರಿ ಎಲ್ಲರನ್ನು ರೈತರನ್ನ.
ಡೆಲ್ಲಿಗೆ ಯಾಕೆ ಮಾತಾಡ್ತೀವಿ? ನಾನೇನ್ ಮಾಜಿ ನಿಮ್ಮ ಹತ್ರ ಮಾತಾಡೋದು ಡೆಲ್ಲಿ ಡೆಲ್ಲಿ ಪಂಜಾಬ್
ಮತ್ತೆ ಮಾತಾಡಿ ಈಗ ಡೆಲ್ಲಿಲಿ ಯಾರು ಹೊಡೆದಾಕಿದ್ದು ರೈತರಿಗೆ? ಶಿವಲಿಂಗ ಅವ್ರೆ, ವಿಜಯ ಕಾಶ್ಯಪ್ಪನವ್ರು ಕೂತ್ಕೊಳ್ಳಿ, ಅವ್ರು ಮಾತಾಡಿ ಆಗ್ಲಿ. ಶರತ್ ಬೇಡಿ ಯಾಕೆ?
ಅಲ್ಲ ಅಲ್ಲ ಅಧ್ಯಕ್ಷ, ಅವರು ಅವ್ರು ಅವ್ರು ಅವಾಗ ಅವ್ರ ಅವ್ರ ದೆಹಲಿಯಲ್ಲಿ ರೈತರ ಮೇಲೆ ಗೋಲಿಬಾರ್ ಮಾಡಿದಾಗ ಲಾಠಿ ಚಾರ್ಜ್ ಮಾಡಿದಾಗ ಅವ್ರಿಗೆ
ಆಯ್ತು, ಅವ್ರು ಮಾತಾಡ್ಲಿ, ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಅದು ಏನಿದ್ರು ಕೂಡ ನೀವು ಮತ್ತೆ ಹೇಳಿ, ನೀವು ಮತ್ತೆ ಮಾತಾಡಿ.
ಅವಾಗ ಅನ್ನದಾತ ಅಲ್ವಾ?
ಈಗ ನೀತಿ ಪಾಠ ಮಾಡಕ್ಕೆ
ನೋಡಿ, ಇದೆಲ್ಲ ಈ ಈ ರೀತಿ ಬೊಬ್ಬಾಕಿ ಏನ್ ಕೂಡ ಪ್ರಯೋಜನ ಇಲ್ಲ.
ಅವನ ಅನ್ನದಾತ ಇರ್ಲಿಲ್ವಾ?
ಜನ ನಿಮ್ಮನ್ನೆಲ್ಲ ನೋಡ್ತಾ ಇದ್ದಾರೆ, ನೀವೇನ್ ಮಾಡ್ತಿದ್ದೀರ ಅಂತ ಹೇಳಿ. ಪ್ರತಿಪಕ್ಷ ಮಾತಾಡ್ತಾರೆ, ಮಾತಾಡ್ಲಿ ಅವ್ರು, ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ, ನೀವು ಕೇಳಿ ಮತ್ತೆ ನೀವು ಅವ್ರಿಗೆ ಉತ್ತರ ಕೊಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ಏ ಶ್ರೀನಿವಾಸ್ ಕೂತ್ಕೊಳ್ಳಿ, ಬರುದೇ ಅಪರೂಪ, ಬಂದ್ರೆ ನಿಂತೆ ಹೋಗ್ಬಿಡ್ತೀವಿ.
ಅಧ್ಯಕ್ಷರೇ, ಗೃಹ ಸಚಿವರು ಹೇಳಿದ್ರು ಹತ್ತು ಸಾವಿರ ಜನ ಬಂದ್ರೆ ಬಿಟ್ಬಿಡ್ಬೇಕಾ ಅಂತ. ನಮ್ ಕಾಲದಲ್ಲೂ ಕೂಡ ಎರಡು ಲಕ್ಷ ಜನ ಬಂದಿದ್ರು. ಇದೇ ಪಂಚಮಶಾಲಿ ಹೋರಾಟ ಎರಡು ಲಕ್ಷ ಜನ ಬಂದಿದ್ರು. ಆಗ ಬಹಳಷ್ಟು ಜನ ನಮ್ಮ ಸ್ನೇಹಿತ ಮಿತ್ರರು ಮಾತಾಡ್ತಾರಲ್ಲ, ಇವರೆಲ್ಲರೂ ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು ಅರಮನೆ ಮೈದಾನ.
ಅಲ್ಲಲ್ಲ, ಮಾನ್ಯ ಮಾನ್ಯ ವಿರೋಧ ಪಕ್ಷದ ನಾಯಕರೇ, ಅಲ್ಲಲ್ಲ ಮಾನ್ಯ ವಿರೋಧ
ಆಗ ನಮ್ಮ ಪಾರ್ಟಿಯವರು ಬಂದಿದ್ರು,
ವಿಜಯ ಕ್ಯಾಶ ಮಾತಾಡಿ ಆಗ್ಲಿ.
ನಮ್ಮವರು ಬಂದಿದ್ರು. ಆ ಆ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ಸಿನ ಆ ಭಾಗದ ಶಾಸಕರು, ನಮ್ಮ ಬಿಜೆಪಿ ಎಲ್ಲಾ ಶಾಸಕರು ಬಂದಿದ್ರು.
ಕೊಡ್ತೀನಿ
ಸುಮಾರು ಎರಡು ಲಕ್ಷ ಜನ ಇದ್ರು. ನಾಗ ಅವಾಗೇನು ಗೇಟ್ ತೆಗೆದ್ಬಿಟ್ಟು ಬಂದು ನುಗ್ಗಿ ಅಂತ ಹೇಳಿದ್ರ?
ಅಲ್ಲ ಅಧ್ಯಕ್ಷ, ಮಾನ್ಯ ಗೃಹ
ನಾವು ಹ್ಯಾಂಡಲ್ ಮಾಡಿದ್ರಿ ಅದನ್ನ.
ಕೇಳ್ತೀವಿ, ನೀವು ತಾಯಿ ಮೇಲೆ ಆಣೆ ಮಾಡಿದ್ರಿ, ನಿಮ್ ಮುಖ್ಯಮಂತ್ರಿಗಳು
ನಾವು ಹೇಗೆ ಸರ್ಕಾರ ಏನ್ ಮಾತು ಕೊಟ್ಟಿತ್ತು ಆ ಪ್ರಕಾರ ನಡ್ಕೊಂಡಿದ್ದೀರಿ ನಾವು.
ತಾಯಿ ಮೇಲೆ ಆಣೆ ಮಾಡಿ ನಮ್ಮನ್ನು ಮನವೊಲಿಸಿದ್ರಿ.
ಅವ್ರಿಗೇನ್ ಮೀಸಲಾತಿಯನ್ನ ಕೊಡ್ಬೋದಾಗಿತ್ತು ಆ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಬಸವರಾಜ
ಎದಕ್ಕೆ?
ವಿಜಯಾನಂದ್ ಮತ್ತೆ ಮಾತಾಡಿ, ನೆಕ್ಸ್ಟ್ ಮಾತಾಡಿ.
ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಏನೋ ನಮ್ ಕೈಲಿ ಏನ್ ಸಾಧ್ಯ ಇದೆಯೋ ನಾವು ಅದನ್ನ ಕೊಟ್ಟಿದ್ದೀರಿ, ನಮ್ ಕೈಲಿ ಏನ್ ಸಾಧ್ಯ ಇದೆಯೋ ಅದನ್ನ ಕೊಟ್ಟಿದ್ದೀರಿ.
ನೀವು ನೀವು ಬರೆದು ಕೊಟ್ಟಿದ್ದೀರಲ್ಲ.
ಇವತ್ತು ಇನ್ಯ ಕೆಲವರು ಹೇಳ್ತಾ ಇದ್ರು, ನಾನು ಪತ್ರಿಕೆಯಲ್ಲಿ ನೋಡಿದೆ, ಏನ್ರಿ ಆ ಸ್ವಾಮೀಜಿ ಸ್ವಾಮೀಜಿ ಏನು ಅವರು ಬಿಜೆಪಿಯವರ ಅಂತ ಹೇಳಿದ್ದಾರೆ ಸ್ಟೇಟ್ಮೆಂಟ್. ಇವತ್ತು ಬಿಜೆಪಿಯವರ ಅವ್ರ ಸ್ವಾಮೀಜಿ ಬಿಜೆಪಿಯವರ ಅಂತ. ಹಿಂದೆ ನಮ್ಮ ಮೇಲೆ ಪ್ರತಿಭಟನೆ ಮಾಡಿದ್ರಲ್ಲ, ಆಗ ನಾವೇನ ಕಾಂಗ್ರೆಸ್ ಸ್ವಾಮೀಜಿ ಅಂತ ಹೇಳಿದ್ರ? ನಾವೇನ್ ಹೇಳಿಲ್ಲ. ಅಂದ್ರೆ ನಮ್ ಪರವಾಗಿದ್ರೆ ಅವರು ನಮ್ಮ ಪಾರ್ಟಿ ಸ್ವಾಮೀಜಿ, ಇಲ್ಲ ಅಂದ್ರೆ ವಿರುದ್ಧ ಸ್ವಾಮೀಜಿ. ಅದು ಅದು ಸರಿಯಲ್ಲ. ಅವ್ರದ್ದು ಹೋರಾಟ ಮಾಡ್ತಾ ಇರೋದು ಈ ಕಾಲದಿಂದ ಅಲ್ಲ, ಬಹಳಷ್ಟು ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡಿದ್ದಾರೆ. ನಾನು ಗೃಹ ಸಚಿವರಿಗೆ ಕೇಳಕ್ ಇಷ್ಟಪಡ್ತೀನಿ, ಇದೊಂದು ತಾವು ಹೇಳಿದ್ರಿ ಏನು ಲಾಠಿ ಚಾರ್ಜ್ ಮಾಡದೆ ಏನ್ ಮಾಡ್ಬೇಕಾಯ್ತು ಅಂತ. ನಾನು ಗೃಹ ಸಚಿವರಾಗಿದ್ದೆ, ನಮ್ಮ ಜ್ಞಾನೇಂದ್ರನು ಗೃಹ ಸಚಿವರಾಗಿದ್ರು. ನೋಡಿ, ಬೆಂಕಿ ಅಂಟುತೈತಲ್ಲ, ನಾವು ಸಣ್ಣ ಕಿಡಿನೇ ಅಂಟಿಸೋದು. ಪೊಲೀಸ್ ಇಲಾಖೆನೂ ಬಹಳ ಸೆನ್ಸಿಟಿವ್ ಆಗಿರ್ಬೇಕು, ಬೇರೆ ಇಲಾಖೆ ತರ ಅಲ್ಲ ಅದು. ನೀವು ಅಂಟಿಸಿದ್ರೆ ಅದು ಮನೆ ಅಂಟ್ಕೊಂತೋ ನಮ್ಗೆ ಗೊತ್ತಾಗಲ್ಲ, ಊರ್ ಅಂಟ್ಕೊಂತೋ ಗೊತ್ತಾಗಲ್ಲ, ರಾಜ್ಯ ಅಂಟ್ಕೊಂತೋ ಗೊತ್ತಾಗಲ್ಲ. ಜವಾಬ್ದಾರಿ ಇರಬೇಕು ಪೊಲೀಸ್ ಅಧಿಕಾರಿಗಳಿಗೆ. ಆ ಜವಾಬ್ದಾರಿಯನ್ನ ತಪ್ಪಿದ್ದಾರೆ ಇವತ್ತು. ಇವತ್ತು ಇಡೀ ಉತ್ತರ ಕರ್ನಾಟಕದ ಸುಮಾರು ಹತ್ತನ್ನೆರಡು ಜಿಲ್ಲೆಯಲ್ಲಿ ಸ್ಟ್ರೈಕ್ ಆಗ್ತಾ ಇದೆ, ರಸ್ತೆ ತಡೆ ಮಾಡ್ತಾ ಇದ್ದಾರೆ, ಟ್ರಾಫಿಕ್ ಜಾಮ್ ಆಗಿದೆ ಎಲ್ಲ ಕಡೆ, ಯಾರು ಬರಕೆ ಆಗ್ತಾ ಇಲ್ಲ. ಈ ಸಣ್ಣ ಘಟನೆಯಿಂದ ಸಮಾಧಾನ ಮಾಡ್ಬೋದಾಯ್ತು. ಸ್ವಾಮೀಜಿಯವರು ಹೇಳಿದ್ದಾರೆ, ಏನ್ ಹೇಳಿದ್ದಾರೆ ಇಲ್ಲಿ ಅದನ್ನು ಕೂಡ ಚರ್ಚೆ ಆಯ್ತು. ಸ್ವಾಮೀಜಿಯವರು ಏನ್ ಹೇಳಿದ್ದಾರೆ, ನಮ್ಮನ್ನ ಕರೆದೇ ಇಲ್ಲ, ಸಿಎಂ ಮಾತುಕತೆ ಕರೆದಿಲ್ಲ ಅಂತ ಸ್ವತಃ ಸ್ವಾಮೀಜಿಯವರೇ ಹೇಳಿದ್ದಾರೆ. ಹೇಳಿ ಆಮೇಲೆ ಪರವಾಗಿಲ್ಲ. ನಮ್ಮ ಸಿ ಸಿ ಪಾಟೀಲ್ ಹೇಳಿದ್ದಾರೆ, ಅವರು ಅಲ್ಲೇ ಇದ್ರು ಕರೆದಿಲ್ಲ ಅಂತ. ನಾನು ಹೇಳೋದು ಇದು ಬಹಳ ವಿಚಾರ, ಇದು ಮೀಸಲಾತಿ ವಿಚಾರ ಇದೆಯಲ್ಲ, ಬಹಳ ಸೆನ್ಸಿಟಿವ್. ಮುಖ್ಯಮಂತ್ರಿಗಳು ಅಲ್ಲಿ ಹೋಗಿ ಒಂದೆರಡು ನಿಮಿಷ ಮಾತಾಡಿದ್ರೆ ಮುಗ್ದೇ ಹೋಗ್ಬಿಡೋದು. ಇದು ಹಿಂದೆ ಹಾಗೆ ಒಂದ್ಸರಿ ಮಾಡಿದ್ರು, ಬೆಂಗಳೂರಿಂದ ಮೈಸೂರಿಗೆ ಹೋಗ್ತಾ ಇದ್ರು, ಒಬ್ಬ ರೈತ ಆತ್ಮಹತ್ಯೆ ಆಗೋಯ್ತು ಆ, ಮಂಡ್ಯದಲ್ಲಿ. ಅದೇ ದಾರಿಯಲ್ಲಿ ಹೋಗ್ತಾ ಇದ್ರು, ಯಾರೋ ಹೇಳಿದ್ರು ಸರ್ ಇಲ್ಲೇ ಮನೆ ಅಂತ, ಭೇಟಿ ಮಾಡದಿರೋದು ದೊಡ್ಡ ಇಶ್ಯೂ ಆಗೋಯ್ತು ಅದು. ಇವತ್ತು ಅದೇ ತರ ಇಶ್ಯೂ ಆಗಿದೆ. ಸಣ್ಣ ಒಂದು ಇದು ಘಟನೆ ಇವತ್ತು
ಅಧ್ಯಕ್ಷ, ಒಂದೇ ನಿಮಿಷ. ಅವ್ರ ಕಾಲದಲ್ಲಿ ಈ ತರ ಪ್ರತಿಭಟನೆ ಯಾವ ಮುಖ್ಯಮಂತ್ರಿಗಳು ಹೋಗಿ
ಯಾವ ಮುಖ್ಯಮಂತ್ರಿ ಬಂದಿದ್ರು?
ಅವರೆಲ್ಲರ ಮೇಲೇನೂ ಕೂಡ ಅವರೆಲ್ಲರೂ ಕೂಡ
ಯಾವ ಮುಖ್ಯಮಂತ್ರಿ ಬಂದಿದ್ರು?
ಯಾವ ಮುಖ್ಯಮಂತ್ರಿಗಳು ಹೋಗಿ ಅದನ್ನ ಅಲ್ಲಿ ಅಲ್ಲಿ ಸ್ವೀಕಾರ ಮಾಡೋರು ಇದನ್ನ ಅಂತ ಹೇಳಿ ದಯಮಾಡಿ ಹೇಳ್ಬೇಕು.
ಅವರೆಲ್ಲರೂ ಕೂಡ ನಾವು ಆ ಎರಡು ಲಕ್ಷ ಬಂದಾಗ
ಕಳೆದ ಮೂರು ವರ್ಷದಿಂದ ಹೋರಾಟ
ಮನವಿನ ಯಾವ
ನಿಭಾಯಿಸಿದಿರಿ, ನೀವು
ಯಾವ
ಮುಖ್ಯಮಂತ್ರಿಗಳು ನಿಮ್ ಸರ್ಕಾರದಲ್ಲಿ ಯಾವ ಮುಖ್ಯಮಂತ್ರಿಗಳು ಹೋಗಿ ಅಲ್ಲಿ ಮನವಿ ಸ್ವೀಕಾರ ಮಾಡೋರೆ ದಯಮಾಡಿ ಹೇಳಿ.
ನಿಭಾಯಿಸಿಲ್ಲಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು. ಹತ್ತು ಸಾವಿರ ಜನ ನಿಭಾಯಿಸಕ ಯೋಗ್ಯತೆ ಇಲ್ಲ ಅಂದ್ರೆ ಸರ್ಕಾರ ಯಾಕಿರ್ಬೇಕು?
ನೀವು ಒಬ್ಬ ವಿರೋಧ ಪಕ್ಷದ ನಾಯಕರಾಗಿ ನಿಮ್ ಇಷ್ಟ ಬಂದಾಗ ಮಾತಾಡೋದಲ್ಲ, ನೀವು ಜವಾಬ್ದಾರಿಯುತ ವಿರೋಧ ಪಕ್ಷದ ನಾಯಕರು.
ಯೋಗ್ಯತೆ ಇಲ್ಲ ಅಂದ್ರೆ ಸರ್ಕಾರ ಹತ್ತು ಸಾವಿರ ಜನ ನಿಭಾಯಿಸಕ್ಕಾಗಲ್ಲ ಅಂದ್ರೆ ಎರಡು ಲಕ್ಷ ಬಂದಾಗೆ ನಿಭಾಯಿಸಿದವ್ರು
ನೀವು ಯಾವ ಮುಖ್ಯಮಂತ್ರಿ ಹೋಗಿ ಮನವಿ ಸ್ವೀಕಾರ ಮಾಡೋರೆ?
ಆ ಯೋಗ್ಯತೆ ಇಲ್ಲ ಅಂತ ಒಪ್ಕೊಳ್ಳಿ, ಯೋಗ್ಯತೆ ಇಲ್ಲ ಅಂತ ಒಪ್ಕೊಳ್ಳಿ.
ನಿಮ್ ಕಾಲದಲ್ಲಿ ಪ್ರತಿಭಟನೆ ಆಯ್ತಲ್ಲ.
ಬಾಲಕೃಷ್ಣ ವಿದ್ಯಾ ಕೂತ್ಕೊಳ್ಳಿ.
ಅಧ್ಯಕ್ಷರೇ ನೋಡಿ, ಅವರು ಇವತ್ತು ದಯೆಯೇ ಇಲ್ಲ ಅಂತ ಹೇಳಿದನಲ್ಲ, ಅವ್ರು ಹೊಡೆದಿರೋ ಫೋಟೋಗಳು ನೋಡಿ, ರಕ್ತ ಬರ್ತಾ ಇದೆ ಓಟು ಫೋಟೋಗಳು.
ಆಯ್ತು ಬೇಕು
ಗೋಲಿಬಾರ್ ಮಾಡುವ ಈ ಮೂರು ಮಂದಿ ಸತ್ರಲ್ಲ,
ಆಯ್ತು.
ಅವಶ್ಯಕತೆ ಇತ್ತಾ?
ಅದು ಏನ್ ಹೇಳ್ತೀರಿ?
ಈಗ
ಅವಶ್ಯಕತೆ ಇತ್ತಾ ಇದೆಲ್ಲ?
ನೋಡಿ, ಈಗ
ನಾನು ಹೇಳೋದು ಪೊಲೀಸ್ ಅಧಿಕಾರಿಗಳ ಯಾರು ಅವ್ರಿಗೆ ಸೂಚನೆ ಕೊಟ್ಟವರು? ಲಾಠಿ ಚಾರ್ಜ್ ಮಾಡ್ಬೇಕು ಅಂದ್ರೆ ಅಟ್ಲೀಸ್ಟ್ ಬಹಳ ಯೋಚನೆ ಮಾಡ್ಬೇಕಾಯ್ತು ಪೊಲೀಸರು. ಇವತ್ತು ಆ ಯೋಚನೆನೇ ಮಾಡದೆ ಇವತ್ತು ಅನಾಹುತ ಆಗಿದೆ. ಆದ್ರಿಂದ ಇದು ಸರ್ಕಾರದ ಫೇಲೂರು, ಸರ್ಕಾರದ ಫೇಲೂರು, ಇದು ಸರ್ಕಾರದ ಕಾನೂನು ಸುವ್ಯವಸ್ಥೆ
ನಿಮ್ ಸರ್ಕಾರ ಇದ್ದಾಗ ಗೋಲಿಬಾರ್ ಆಯ್ತಲ್ಲ, ಅವಾಗ ನಿಮ್ ಸರ್ಕಾರ ಏನ್ ಮಾಡ್ತಾ ಇತ್ತು?
ನಾರಾಯಣಸ್ವಾಮಿ ಅವರೇ,
ಕುಸ್ತಿರೋದಕ್ಕೆ ಪೊಲೀಸರು ಅವ್ರ ಕೈಯಲ್ಲಿ.
ಗೋಲಿಬಾರ್ ಆಯ್ತಲ್ಲ, ನಿಮ್ ಸರ್ಕಾರ ಏನ್ ಮಾಡ್ತಾ ಇತ್ತು ಅವಾಗ?
ಈಗ ಸರ್ಕಾರ ಗಟ್ಟಿ ಇದ್ದಿದ್ರೆ ಆಕ್ಷನ್ ತಗೋಬೇಕಾಯ್ತು, ಪೊಲೀಸರ ಮೇಲೆ ಬಿಟ್ರು.
ಆಕ್ಷನ್ನೇ ತಗೊಂಡಿರೋದು.
ಅವ್ರ ಮನಸ್ಸೋ ಸಕ್ಷ ಮಾಡಿದ್ದಾರೆ. ಅವ್ರ ಮೇಲೆಲ್ಲ ಕ್ರಿಮಿನಲ್ ಕೇಸ್ ಹಾಕಿದ್ದಾರೆ. ಬೇಲ್ ಸಿಗಬಾರ್ದು ಅವ್ರಿಗೆ, ಯಾರಿಗೂ ಬೇಲ್ ಸಿಗಬಾರ್ದು. ಇವತ್ತಾರು ಪತ್ರಕರ್ತರು ಕೇಳಿದ್ರು, ಎಲ್ಲೋ ಧರಣಿ ಮಾಡ್ಬೇಕಾದ್ರೆ ಸ್ವಾಮೀಜಿನೇ ಬಂಧಿಸಿದ್ದೀರಾ ಅಂತ. ಏನಿದು ಈ ಸರ್ಕಾರದಲ್ಲಿ? ಏನು ಮಂತ್ರಿಗಳು ಮಾತು ಕೇಳ್ತಾರೋ ಅಧಿಕಾರಿಗಳು, ಇಲ್ಲ ಅಧಿಕಾರಿಗಳು ಮಂತ್ರಿ ಮಂತ್ರಿ ನಡೆಸ್ತಾರೋ, ಏನು ಅರ್ಥನೇ ಆಗ್ತಾ ಇಲ್ಲ ನಮ್ಗೆ.
ಓಕೆ,
ಅದಕ್ಕೋಸ್ಕರ ನಾನು ಇನ್ನೂ ನಮ್ಮ ಮಾತಾಡ್ತಾರೆ. ನಮ್ಮ ಬೇಡಿಕೆ ಏನು ಅಂತ ಹೇಳಿದ್ರೆ, ಈ ಸರ್ಕಾರ ಯಾವ ಈ ಗೋ ಆಗಿದೆ, ಹೆಚ್ಚು ಕಡಿಮೆ ಆಗಿ ಯಾರಾದ್ರೂ ತೀರ್ಕೊಂಡಿದ್ರೆ ಈ ಏನಾಗೋದು ಇವತ್ತು?
ನಿಲ್ಲಿ ಎಲ್ಲರೂ ಕೂಡ ಸೈನ್ ಗಡಿಬಿಡಿ ಮಾಡಬೇಡಿ.
ನಾವು ಅಧಿವೇಶನ ನಡ್ಸಕ್ಕೆ ಆಗ್ತಾ ಇರಲ್ಲ, ಪೂರ್ತಿ ಅಧಿವೇಶನನೇ ಕ್ಲೋಸ್ ಮಾಡ್ಬೇಕಾಯ್ತು. ಆ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಅದಕ್ಕೆ ಸರ್ಕಾರ, ನನ್ನ ಮೊದಲ ಬೇಡಿಕೆ, ಸರ್ಕಾರ ಆ ಜನಾಂಗಕ್ಕೆ, ಆ ಲಿಂಗಾಯತ ಸಮುದಾಯಕ್ಕೆ ಕ್ಷಮಾಪಣೆಯನ್ನ ಕೇಳಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಕ್ಷಮಾಪಣೆ ಕೇಳ್ಬೇಕು ಅವರು.
ಓಕೆ.
ಆ ಪೊಲೀಸ್ ಅಧಿಕಾರಿಗಳು ಯಾರು ಯಾರು ಲಾಠಿ ಚಾರ್ಜ್ಗೆ ಅವಕಾಶ, ಅದು ಹೊಡೆಯೋದಕ್ಕೂ ಒಂದು ಇದಿದೆಯಲ್ಲ, ರಕ್ತ ಬರಂಗೆ ಯಾರನ್ನ ಹೊಡಿತಾರ? ಎಲ್ಲ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಬೇಕು, ಎರಡನೇ ಬೇಡಿಕೆ.
ಗುಂಡು ಹಾಕಿದ್ರೆ.